ನಮ್ದಿಲ್ಲಿ ಆಲಪ್ಪನಹಳ್ಳಿ ಗ್ರಾಮ. ನೀವು ಎಲ್ಲ ಕೃಷಿ ಸಖಿಯರು, ನಾವು ಸೇರು ನಾವು ನಿಮ್ಮ ಜೊತೆ ಟ್ರೈನಿಂಗ್ ತೊಗೊಂಡಿದ್ದೀರಿ ಒಂದು ಟೂ ಡೇಸು. ಇದು ಬಂದು ಎಲ್ಲ ನಮ್ಮ ನರ್ಸರಿ ಬಂದು ಹಾರ್ಟಿಕಲ್ಚರಲ್ಲಿ ವೆಜಿಟೇಬಲ್ ಕ್ರಾಪ್ಸು. ನಮ್ದು ವೆಜಿಟೇಬಲ್ ಕ್ರಾಪ್ಸಲ್ಲಿ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಈಗ ಐಡಿಯಾ ಇರುತ್ತೆ. ತರಕಾರಿಗಳಲ್ಲಿ ಈಗ ಹೂಕೋಸು, ಮತ್ತೆ ಗಡ್ಡೆಕೋಸು, ಬದನೆ ನಾರು, ಮೆಣಸಿನ ನಾರು, ಟೊಮೆಟೊ, ಅದೆಲ್ಲ ಯಾವ ಥರ ಸಸಿ ಮಾಡೋದು ಅನ್ನೋ. ಈಗ ಮೊದ್ಲು ಏನು ಮಾಡ್ತಾರೆ, ನಮ್ಮ ಒಂದು ಇಪ್ಪತ್ತು ವರ್ಷದ ಹಿಂದ್ಗಡೆ ಏನು ಮಾಡೋರು ಅಂದ್ರೆ ಮ ತೋಟದಲ್ಲೇ ಪಾಟಿ ಕಟ್ಟಿ ಅದೇ ಮಣ್ಣೆಲ್ಲ ಇದು ಮಾಡಿ ಅಲ್ಲೇ ಬೀಜ ಬಿಟ್ಟು ಅಲ್ಲೇ ನಾಟಿ ಮಾಡ್ತಾ ಇದ್ರು. ದಿನೇ ದಿನ ಏನಾಗ್ತಾ ಇರುತ್ತೆ ಅಂದ್ರೆ, ದಿನೇ ದಿನ ಏನಾಗ್ತಾ ಇದೆ ಅಂದ್ರೆ ನಮ್ಮ ವಾತಾವರಣ ನಮಗೆ ಸಪೋರ್ಟ್ ಮಾಡಲ್ಲ. ಫಾರ್ಮರ್ಸ್ಗೆ ಯಾವತ್ತಾಗ್ಲೂ ವಾತಾವರಣ ಸಪೋರ್ಟ್ ಮಾಡಲ್ಲ. ಅದರಿಂದ ಸೊ ಸುಮಾರು ರೋಗಗಳು ಬರೋದು ಆ ಥರ ಆಗಿ ಈಗ ಚಿಕ್ಕ ಗಿಡಕ್ಕೆ ರೋಗ ಬಂದ್ರೆ ನಾವು ಅಲ್ಲಿ ಅದನ್ನ ತೊಗೊಂಡು ತೋಟದಲ್ಲಿ ಪ್ಲಾಂಟೇಶನ್ ಮಾಡಿದ್ರೆ ಅಲ್ಲಿ ಅದ್ ನಾವೇನು ಅದ್ರ ಅದ್ರಲ್ಲಿ ಇಷ್ಟು ಟನ್ನು ಕ್ರಾಪ್ ಬರುತ್ತಂದ್ರೆ ಅಷ್ಟು ಟನ್ ಅಲ್ಲಿ ನಾವು ಎಕ್ಸೆಪ್ಟ್ ಮಾಡೋಕ್ಕಾಗಲ್ಲ, ಇನ್ನೂ ಕಮ್ಮಿ ಆಗುತ್ತೆ. ಯಾಕಂದ್ರೆ ಇಲ್ಲೇ ಚಿಕ್ಕ ಗಿಡದಲ್ಲೇ ರೋಗ ಬಂದಿರುತ್ತೆ, ಅದು ತಡೆಯೋ ಶಕ್ತಿ ಇರಲ್ಲ. ಅದರಿಂದ ಏನಾಗುತ್ತೆ, ಕ್ರಾಪ್ ಇಳುವರಿ ಕಮ್ಮಿ ಆಗ್ತಾ ಇರುತ್ತೆ. ಅದನ್ನ ಓವರ್ಟೇಕ್ ಮಾಡಕ್ಕೆ ಈ ತರ ಅಗ್ರೋ ನರ್ಸರಿ ಅಂತ ಮಾಡಿದ್ರು. ಅಗ್ರೋ ನರ್ಸರಿ ಅಂದ್ರೆ ಫಸ್ಟ್ ಬಂದು ಶೇಡ್ ನೆಟ್ ಹಾಕಲ್ ತೋರಿಸ್ತೀನಿ. ಫಸ್ಟ್ ಕಲ್ಕುಚ ಎತ್ತಿ, ಅದಕ್ಕಿಂತ ಮೊದ್ಲು ಏನ್ ಮಾಡೋರು ಅಂದ್ರೆ ಕಲ್ಕುಚದಲ್ಲಿ ಮೆಶ್ ಹಾಕಿ ಅದ್ರಲ್ಲಿ ಮಾಡಕ್ ಹಿಡಿದ್ರು. ಅದು ಮಾಡ್ತಾ ಮಾಡ್ತಾ ಈಗ ಅದ್ರಲ್ಲೂ ಸ್ವಲ್ಪ ಪ್ರಾಬ್ಲಮ್ಸ್ ಫೇಸ್ ಜಾಸ್ತಿ ಮಾಡಿ, ಯಾಕಂದ್ರೆ ಮಳೆ ನೀರು ಡೈರೆಕ್ಟ್ ಒಳಗಡೆ ಬರುತ್ತೆ. ಅದರಿಂದ ಸ್ವಲ್ಪ ತಿರ್ಗಿ ಏನಾದ್ರು ಟಾರ್ಪಲ್ ಆದ್ಮೇಲೆ ಏನೋ ಕ್ಲೋಸ್ ಮಾಡ್ಲಿಲ್ಲ ಅಂದ್ರೆ ಅವಾಗ ನಮ್ಗೆ ತಿರ್ಗಾ ಸಸಿ ತಿರ್ಗಾ ಅಲ್ಲೂ ಸೇಮ್ ಪ್ರಾಬ್ಲಮ್ ಬರುತ್ತೆ. ಅಲ್ಲಿ ತಿರ್ಗಿ ಮತ್ತೆ ಸಸಿಗಳಿಗೆ ರೋಗ ಇವೆಲ್ಲ ಬಂದು ತಿರ್ಗಾ ಅದು ಪ್ರಾಬ್ಲಮ್ ಬರುತ್ತೆ ಅಂತ ಈಗ ನೆಕ್ಸ್ಟ್ ಅದನ್ನ ಅಪ್ಗ್ರೇಡೆಡ್ ವರ್ಷನ್ ಬಂದು ಇದು ಪಾಲಿ ಹೌಸ್. ಇದರಲ್ಲಿ ಇದು ಪಾಲಿ ಹೌಸ್ ಅಲ್ಲಿ ನಾವು ನರ್ಸರಿಗಾನು ಮಾಡ್ಕೊಬೋದು, ಇಲ್ಲಾಂದ್ರೆ ನಾವು ಕ್ರಾಪ್ಸು ಬೆಳಿಬೋದು. ಈಗ ಹೂ ಹೂವು ಬೆಳಿಬೋದು, ಕ್ಯಾಪ್ಸಿಕಮ್ಮು, ಏನಂದ್ರೆ ಇದು ಕ್ರಾಪ್, ಇದು ಪ್ರೊಟೆಕ್ಟೆಡ್ ಕಲ್ಟಿವೇಶನ್ ಅಂದ್ರೆ ಏನು ಹುಳ ಬರಲ್ಲ, ಆಚೆಗೆ ಸೊಳ್ಳೆ ಬರಲ್ಲ. ಬಂದ್ರೂನು ನಾವು ಆಚೆ ಕಡೆ ಏನು ಸಿಂಪಡಣೆ ಮಾಡ್ತೀರೋ ಅದಕ್ಕಿಂತ ಒಂದ್ ಪಟ್ಟು ಕಮ್ಮಿ ಸಿಂಪಡಣೆ. ಅಂದ್ರೆ ಆಚೆ ಕಡೆ ವಾರಕ್ಕೆ ಒಂದ್ ಕೋಟ್ ಹೊಡೆದ್ರೆ ಇಲ್ಲಿ ಹತ್ತು ದಿನಕ್ಕೆ ಇಲ್ಲ ಹದ್ ಹನ್ನೆರಡು ದಿನಕ್ಕೆ ಒಂದ್ ನಾಲ್ಕು ದಿನ ಎಕ್ಸ್ಟೆಂಡ್ ಮಾಡ್ಬೋದು. ಯಾಕಂದ್ರೆ ಸೊಳ್ಳೆ ಸ್ವಲ್ಪ ಕಮ್ಮಿ ಇರುತ್ತೆ ಒಳಗಡೆ. ಆಚೆ ಕಡೆ ಆದ್ರೆ ಅದು ಹಾಗೆ ಬಂದು ಅಟ್ಯಾಕ್ ಆಗುತ್ತೆ, ಸ್ವಲ್ಪ ಗಿಡಗಳಿಗೆ ಪ್ರಾಬ್ಲಮ್ ಆಗುತ್ತೆ. ಆ ನಾವು ಕ್ರಾಪ್ ಕಲ್ಟಿವೇಶನ್ ಆದ್ರು ಮಾಡ್ಬೋದು, ಇಲ್ಲ ನರ್ಸರಿನಾನು ಮಾಡ್ಕೊಬೋದು. ಇದ್ರಲ್ಲಿ ಯಾಕೆ ನರ್ಸರಿ ಮಾಡ್ತಾ ಇದೀರಿ ನೀವು ಅಂತಂದ್ರೆ ಅಪ್ಗ್ರೇಡೆಡ್ ವರ್ಷನ್ ಅಷ್ಟೇ. ಏನಂದ್ರೆ ಅಲ್ಲಿ ಸ್ವಲ್ಪ ನಮ್ಗೆ ಸಸಿಗಳು ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ, ಅಲ್ಲಿ ಹುಳ ಹುಳ ಬರೋದು, ಇಲ್ಲ ಎಲೆ ತಿನ್ನೋದು. ಅದು ಇಲ್ಲಾದ್ರೆ ನಮ್ಗೆ ಸ್ಪ್ರೇ ಮಾಡಲ್ಲ ನಾವು. ಇಲ್ಲಿ ಬಂದು ನಾನು ಅಲ್ಲಿ ಬಂದ್ರೆ ವಾರಕ್ಕೆ ಒಂದ್ ಸರಿ ಸ್ಪ್ರೇ ಮಾಡೋದು, ಇಲ್ಲಾಂದ್ರೆ ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಒಂದು ಒಂದು ಕ್ರಾಪ್ಗೆ ಒಂದೇ ಸರಿ ಸ್ಪ್ರೇ. ಅದರಿಂದ ಪಾಲಿಹೌಸಲ್ಲಿ ನಮ್ಗೆ ಬೆನಿಫಿಟ್ ಬಂದು ಅದೊಂದಿರುತ್ತೆ. ಮತ್ತೆ ಇದ್ರಲ್ಲಿ ಸ್ಟ್ಯಾಂಡ್ ಸಿಸ್ಟಮ್ ಏನಕ್ಕೆ ಅಂತಂದ್ರೆ ಫಸ್ಟ್ ಫಸ್ಟ್ ಪ್ರಿಫರೆನ್ಸ್ ಬಂದು ನಮ್ಗೆ ಹುಳ ಅಕಸ್ಮಾತ್ ಏನಾದ್ರು ಬಂದು ಕೆಳಗಡೆ ಟ್ರೈ ಕೆಳಗಡೆ ಸೇರ್ಕೊಳ್ಳೋದು ಆ ಥರ ಅದು ಅದೊಂದು ಪ್ರಾಬ್ಲಮ್ ಬೆನಿಫಿಟ್ ಇದೆ.
ನಾವು ಇದನ್ನು ರೈತರಿಗೆ ಅವರ ತೋಟಗಳಲ್ಲಿ ಹತ್ತು ಬೈ ಹತ್ತು, ಅಂದರೆ ಹತ್ತು ಮೀಟ್ರ್ ಬೈ ಹತ್ತು ಮೀಟ್ರ್ ಏನಾದರೂ ಅವರ ಕೃಷಿ ಹೊಂಡ ಹೊಂದಿದ್ರೆ, ನಾವು ಒಂದು ದನ ಕುರಿಗಳಿಗೆ ಸುಮಾರು ಐದು ಮರಿಗಳನ್ನು ಬಿಡುವಂತೆ ನಾವು ರೆಕಮೆಂಡ್ ಮಾಡ್ತೇವೆ.
ಮತ್ತೆ ಗಾಳಿ ಆಡದೆ ಕೆಳಗಡೆ ಗಾಳಿ ಆಡಿದ್ರೆ ನಮ್ಗೆ ಪ್ಲಾಂಟು ರೂಟ್ ರೂಟ್ ಎಲ್ಲ ಒಳ್ಳೆ ಫಾರ್ಮೇಶನ್ ಆಗುತ್ತೆ.
ಅಂದರೆ ಈಗ ಒಬ್ಬ ರೈತನಿಗೆ ಹತ್ತು ಬೈ ಹತ್ತು ಮೀಟರ್ ಏನಾದರೂ ಕೃಷಿ ಹೊಂಡ ಇದೆ ಅಂತಂದರೆ.
ಮತ್ತೆ ಕ್ವಾಲಿಟಿ ಒಂದೇ ಯೂನಿಫಾರ್ಮಿಟಿ ಆಗಿರುತ್ತೆ. ಮತ್ತೆ ಭೂಮಿಯಲ್ಲಿ ಇಟ್ಟರೆ ಏನಾದ್ರು ಈಗ ನೀವು ಬಂದಿದ್ದೀರಾ, ಈಗ ನಾರ್ ತುಂಬ್ತಾ ಇದ್ರೆ ಏನಾಗುತ್ತೆ ಅಂದ್ರೆ ಅಡ್ಡ ಹೋಗೋದು ಈ ತರ ಎಲ್ಲ ಮಾಡಿದ್ರೆ ಅಲ್ಲಿ ಎಲ್ಲ ಏರುಪೇರು ಆಗುತ್ತೆ.
ಅವರು ಐನೂರು ಮರಿಗಳನ್ನು ಬಿಟ್ಟರೆ ಅದು ಮೀನುಗಳ ಬೆಳವಣಿಗೆಗೆ ಸೂಕ್ತವಾಗಿರುತ್ತೆ.
ಹಾಗೆಲ್ಲ ಅಲ್ಲೆಲ್ಲ ಪ್ರಾಬ್ಲಮ್.
ಅಥವಾ ಅವರೇನಾದರೂ ಇಪ್ಪತ್ತು ಬೈ ಇಪ್ಪತ್ತು ಮೀಟರ್ ಏನಾದರೂ ಕೃಷಿ ಹೊಂಡ ಇದ್ದರೆ ಅವರು ಸಾವಿರ ಮರಿವರೆಗೂ ಗಿಫ್ಟ್ ತಿಲಾಪಿಯ ಮೀನನ್ನು ಬಿಡ್ಬೋದು.
ಅಲ್ಲಿ ಮತ್ತೆ ನಾವು ಅದನ್ನ ರೆಡಿ ಮಾಡಿದ್ರೆ ಹಾಗೆ ಸಸಿ ಇಟ್ರೆ ಅಲ್ಲೆಲ್ಲ ನಮ್ಗೆ ಮತ್ತೆ ತಿರ್ಗಿ ಮತ್ತೆ ಆ ಸಸಿ ಎಲ್ಲ ಪ್ರಾಬ್ಲಮ್ ಬರುತ್ತೆ, ನೀರ್ ನಿಂತ್ಕೊಳ್ಳೋದು, ಅಷ್ಟು ಹಳ್ಳಿ ಬರೋದು, ಆ ತರ ಪ್ರಾಬ್ಲಮ್ ಆಗುತ್ತೆ. ಅದೊಂದು ಬೆನಿಫಿಟ್ ಇದೆ ಸ್ಟ್ಯಾಂಡ್ ಸಿಸ್ಟಮ್ ಅಲ್ಲಿ. ಮತ್ತೆ ಯೂನಿಫಾರ್ಮಿಟಿ ಇರುತ್ತೆ, ಒಂದೇ ಕ್ವಾಲಿಟಿ ಬರುತ್ತೆ ಸಾಪ್ಲಿಂಗ್ಸ್. ಇಪ್ಪತ್ತು ದಿನದಲ್ಲಿ ಸಸಿ ಕೊಡ್ಬೋದು, ಡೆಲಿವರಿ ಸಸಿ ಇಪ್ಪತ್ತು ದಿನದಲ್ಲಿ ಕೊಡ್ತೀರಿ. ಅಲ್ಲಿ ಅರವತ್ತು ದಿನ ಎಪ್ಪತ್ತು ದಿನ ಯಾವ ತರ ಕ್ರಾಪ್ ಇರುತ್ತೆ ಆ ತರ ಕ್ರಾಪ್ ಇರುತ್ತೆ. ಪ್ಲಸ್ ನೀವು ಹೂ- ಹೂವಿನ ನಾರಾದ್ರೂ ಹಾಕೊಬೋದು, ಏನಾದ್ರೂ ಹಾಕೊಬೋದು ಇದ್ರೊಳಗಡೆ.
ನಮ್ಗೆ ಹೇಳಿ.
ಇದು ಒಂದು ರೆಡ್ ಕ್ಯಾಬೇಜ್ ಅಂದ್ಬಿಟ್ಟಿದು.
Red cabbage.
ಈಗ ಏನಾಗಿದೆ ಅಂದ್ರೆ ಈಗ ತರಕಾರಿಗಿನ್ನ ಹೋಗೋ ಬದಲು ನಮ್ಮ ರೈತರು ಏನ್ ಮಾಡ್ತಾರೆ, ಎಲ್ಲ ಸ್ವಲ್ಪ ಎಕ್ಸಾಟಿಕ್ ಐಟಮ್ ಕಡೆ ಸ್ವಲ್ಪ ಮೂವ್ ಆಗ್ತಾ ಇದಾರೆ. ಯಾಕಂದ್ರೆ ರೈತರು ಯಾವರಾಗ್ಲಿ ಲಾಭ ಜಾಸ್ತಿ ಬೇಕು. ಯಾಕಂದ್ರೆ ಅವರು ಏನ್ ಇನ್ವೆಸ್ಟ್ ಮಾಡ್ತಾ ಇದಾರೆ ಅದಕ್ಕಿಂತ ಒಂದು ಡಬಲ್ ಅದು ಖರ್ಚುವಾಗಿ ಸ್ವಲ್ಪ ಲಾಭ ಬಂದ್ರೆ ಅವ್ರಿಗೂ ಸ್ವಲ್ಪ ಆರ್ಥಿಕವಾಗಿ ಸ್ವಲ್ಪ ನೆರವಾಗುತ್ತೆ. ಅದರಿಂದ ಏನಾಗ್ತದೆ, ಈಗ ಜನಗಳೆಲ್ಲ ಸ್ವಲ್ಪ ಎಕ್ಸಾಟಿಕ್ ಐಟಮ್ಸ್ ಕಡೆ ಮೂವ್ ಆಗ್ತಾರೆ. ಎಕ್ಸಾಟಿಕ್ಸ್ ಅಂದ್ರೆ ಈಗ ವಿದೇಶಿ ತಳಿಗಳು ಅಂದ್ರೆ ಅದು ಮೊದಲು ನಮ್ ಕಡೆ ತಿಂತಾ ಇರ್ಲಿಲ್ಲ, ಈಗೆಲ್ಲ ನಮ್ ಕಡೆ ಎಲ್ಲ ಇಂಪ್ಲಿಮೆಂಟ್ ಮಾಡ್ಕೊಂಡು ಈಗ ಒಂದ್ ಹತ್ತು ಹದಿನೈದು ವರ್ಷ ಒಂದ್ ಹತ್ತು ವರ್ಷದಿಂದ ಈಚೆ ವಿದೇಶಿ ತಳಿಗಳನ್ನೆಲ್ಲ ಅಕ್ಸೆಪ್ಟ್ ಮಾಡಿದ್ದಾರೆ. ಈಗ ಬಂದು ಹೂಕೋಸ್ ತಿನ್ ಹೂಕೋಸ್ ತಿಂತಾ ಇದ್ರು. ಈಗ ಹೂಕೋಸಲ್ಲಿ ಹೂಕೋಸಿನ ಬದಲು ಈಗ ಅದನ್ನ ಅಪ್ಗ್ರೇಡ್ ವರ್ಷನ್ ಬ್ರೋಕ್ಲಿ ಬಂದಿದೆ. ಅದ್ ಬಿಟ್ರೆ ಇದು ಇದು ಗಡ್ಡೆ ಕೋಸಲ್ಲೇ ಅದು ಬಂದು ಇದು ಬಂದು ಹಸಿರ್ದು ಗಡ್ಡೆ ಕೋಸು ನೋಡಿರ್ತೀನಿ ನೀವು ಮಾಮೂಲಿ ಎಲ್ಲ ತೋಟಗಳಲ್ಲಿ ನೀವು ಮಾ- ಮಾಮೂಲಿ ಎಲ್ಲ ನೋಡಿರ್ತಾರೆ. ಇದು ಇದು ಬಂದಿದ್ದು ಇದರಲ್ಲೇ ಕೆಂಪು ಕಲರ್, ಇದು ಇದರಲ್ಲೇ ಇದು ಕೆಂಪು ಕಲರ್.
ಸೊ ಅದಕ್ಕಿಂತ ಬೆಟರ್ ಜಾಸ್ತಿ.
ಮತ್ತೆ ಅದಕ್ಕಿಂತ ರೇಟ್ ಜಾಸ್ತಿ ಇರುತ್ತೆ.
ಬಟ್ ಇದು ಬಂದು ನಮ್ಗೆ ಕೆಜಿ ಬಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಸಿಗುತ್ತೆ. ಬಟ್ ಇದು ಬಂದು ಎಪ್ಪತ್ತು ಎಂಬತ್ತು ಇರುತ್ತೆ. ಬೆಳೆಯೋದು ವಿಧಾನ ಎಲ್ಲ ಒಂದೇ, ಇನ್ನೇನು ಇದೇನು ಇದಕ್ಕೇನ್ ಸ್ಪೆಷಲ್ ಏನು ಮಾಡೋದೇನಿಲ್ಲ. ಇದಕ್ಕೆ ಏನ್ ಮಾಡ್ತೀರೋ ಇದಕ್ಕೆ ಏನ್ ಮಾಡ್ತೀರೋ, ಇದು ಒಂದು ಇದು ಕಲರ್ ಇದೆ, ಇದು ಸ್ವಲ್ಪ ಚೆನ್ನಾಗಿ ವಿಟಮಿನ್ಸ್ ಎಲ್ಲ ಚೆನ್ನಾಗಿರುತ್ತೆ.
ಕಲರ್ ಅದೇ ತರ.
ಏನಂದ್ರೆ ಇದು ಬಲ್ಕ್ ಆಗಿ ತಗೊಂತಾರೆ, ಲೋಡ್ ಲೋಡ್ ವೈಸ್ ಇದು ಕಮ್ಮಿ ಕ್ವಾಂಟಿಟಿ ತಗೊಂತಾರೆ. ಅಂದ್ರೆ ಇದನ್ನ ಬ್ಯಾಚ್ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಬೇಕು. ಇದು ನೀವು ಇದು ಇದಾದ್ರೆ ಒಂದೇ ಸರಿ ಇಪ್ಪತ್ತೈದು ಸಾವಿರ ಒಂದ್ ಎಕರೆ ಎರಡ್ ಎಕರೆ ನಾಟಿ ಮಾಡ್ತಾರೆ. ಇದನ್ನಾದ್ರೆ ನೀವು ಸ್ವಲ್ಪ ಸ್ವಲ್ಪ ನಾಟಿ ಮಾಡೋದು ಹೇಳ್ಕೊಡ್ಬೇಕು ಅವ್ರಿಗೆ. Part by part part by fifteen days once fifteen days once part ಮಾಡ್ಬೇಕು ಪಾರ್ಟ್ ಮಾಡ್ಬೇಕು. ಒಂದ್ ಎಕರೆ ನಾಲ್ಕು ಸರಿ ನಾಲ್ಕು ಟೈಮ್ ಪ್ಲಾಂಟೇಶನ್ ಮಾಡ್ಬೇಕು. ಹತ್ತು ಗುಂಟೆ ನಾಲ್ಕು ಡಿವೈಡ್ ಮಾಡಿ ಹತ್ತು ಗುಂಟೆಗೆ ಹಾಕೋಬೇಕು. ನಮ್ಮ ಎಕ್ಸಾಟಿಕ್ ಐಟಮ್ ಎಲ್ಲಾನು. ಯಾಕಂದ್ರೆ ಇನ್ನ ಈಗ ತಿನ್ನೋದು ಸ್ವಲ್ಪ ಈಗ ನಮ್ ಕಡೆ ಯಾರು ತಿಂತಲ್ಲ, ಈಗ ಸುಮ್ನೆ ಸ್ವಲ್ಪ ಸಿಟಿ ಸಿಟಿ ಸೈಡ್ ಸ್ವಲ್ಪ ಜಾಸ್ತಿ ಕನ್ಸ್ಯೂಮ್ ಮಾಡ್ತಾ ಇದಾರೆ, ನಮ್ ಕಡೆನ ಕನ್ಸ್ಯೂಮ್ ಆಗಿಲ್ಲ.
ಟೇಸ್ಟ್ ಎಲ್ಲ.
ಇದು ಟೇಸ್ಟ್ ಎಲ್ಲ ಒಂದೇ ಇರುತ್ತೆ, ಬಟ್ ಏನಂದ್ರೆ ಇದು ಕೆಂಪ್ ಕಲರ್ ಇರುತ್ತೆ, ಇದು ಹಸಿರು ಕಲರ್ ಇರುತ್ತೆ. ಈಗ ಇದನ್ನೆಲ್ಲ ನಮ್ ಕಡೆ ಕನ್ಸ್ಯೂಮ್ ಮಾಡಲ್ಲ, ಇದು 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 ನಮ್ ಕಡೆ ಕನ್ಸ್ಯೂಮ್ ಮಾಡ್ತಾರೆ. ಈಗ ನಾವೆಲ್ಲ ಆರ್ಡಿನರಿ ನಾವು ಗಡ್ಡೆಗೋಸ್ಕರ ನಾವ್ ಇದು ತಿಂತೀರಿ, ಇದನ್ನ ಇದನ್ನ ತಿನ್ನಲ್ಲ ನಾವು. ನಮ್ ಕಡೆ ಎಲ್ಲ ಕನ್ಸ್ಯೂಮ್ ಆದ ನಮಗೂ ಆಗ ಇದನ್ನು ಎಕರೆ ಗಟ್ಟಲೆ ಬೆಳಿಬೋದು. ಬಟ್ ಈಗ ಏನಂದ್ರೆ ಈಗ ಸ್ವಲ್ಪ ಕನ್ಸ್ಯೂಮ್ ಮಾಡೋರು ಕಮ್ಮಿ ಇರೋದ್ರಿಂದ ನೀವು ಸ್ವಲ್ಪ ಆ, ಕಡಿಮೆ ಹೇಳ್ಬೇಕು. ಫಾರ್ಮರ್ಸ್ಗೆ ಏನಾದ್ರು ರೆಫರ್ ಮಾಡಂಗಿದ್ರೆ ನೀವು ಇದನ್ನ ಎಕರೆಯಲ್ಲಿ ನಾಲ್ಕು ಭಾಗ ಮಾಡಿ ಹತ್ತು ಹತ್ತು ಗುಂಟೆಗೆ ಹಾಕೊಂಡ್ರೆ ಆಗ ಮಾರ್ಕೆಟಿಂಗ್ ಪ್ರಾಬ್ಲಮ್ ಬರಲ್ಲ. ಈಗ ಮಾರ್ಕೆಟಿಂಗ್ ಬಂದು ಈಗ ಟನ್ನೇಜ್ ಮಾರ್ಕೆಟಿಂಗ್ ಮಾಡೋದು ಕಷ್ಟ ಇರುತ್ತೆ. ಇದು ಮಾರ್ಕೆಟಿಂಗ್ ಇದು ಇದು ಈಸಿ ಇರುತ್ತೆ, ಯಾಕಂದ್ರೆ ಅವರೇ ಬಂದು ಬಲ್ಕ್ ಕೊಂಡ್ಕೊಂಡು ಹೋಗ್ತಾರೆ. ಇದನ್ನಾದ್ರೆ ನಾವು ನಿಯರ್ ಬೈ ಸ್ಟೋರ್ಸ್ಗೆ ಆ ತರ ಹಾಕ್ಬೇಕು. ಆದ್ರಿಂದ ಇದು ಇಪ್ಪತ್ತು ರೂಪಾಯಿ ಇರೋದು, ಇದು ಎಂಬತ್ತು ರೂಪಾಯಿ ಇದೆ ಅಷ್ಟೇ ರೇಟ್.
ಈಗ ರೆಡ್ ಕ್ಯಾಬೇಜ್ ತರ ಆ, ಬೇರೆಲ್ಲ ಯಾವ ಎಕ್ಸಾಟಿಕ್?
ಹಾ ಸರ್ ರೆಡ್ ಕ್ಯಾಬೇಜ್ ಈಗ ಅವ್ರ ಬದಲು ಬ್ರೋಕ್ಲಿ ಇದೆ, ಅದು ಗ್ರೀನ್ ಕಲರ್ ಬರುತ್ತೆ. ತೋರಿಸ್ತೀನಿ ನಿಮ್ಗೆ ಬ್ರೋಕಲಿ, ಅದು ಗ್ರೀನ್ ಕಲರ್ ಇರುತ್ತೆ. ಅದು ಜಲಪಿನ ಅಂತ ಕೇಳಿರ್ತೀರ ನೀವು, ಒಂಥರ ಬುಲೆಟ್ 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 ಮೆಣಸಿನ್ಕಾಯಿ ಇರುತ್ತೆ, ಅದು ಎಕ್ಸಾಟಿಕ್.
ಕುಂಬಳಕಾಯಿ ಹಿಂಗೆ.
ಹಾ ಸ್ವಲ್ಪ ಮೇ ಅಲ್ಲ ಸ್ವಲ್ಪ ಮೇಲಕ್ಕೆ ನೋಡಲ್ಲ, ನಾರ್ಮಲ್ ಕೆಳಗಡೆ ನೋಡುತ್ತೆ, ಸ್ವಲ್ಪ ದಪ್ಪ ಇರುತ್ತೆ, ಮುಂದೆ ಇಷ್ಟ ಇಷ್ಟೇ ಉದ್ದ ಇರುತ್ತೆ, ಜಲಪಿನೋ ಅಂತಾರೆ ಅದನ್ನ, ಅದ್ ಸಿಗುತ್ತೆ. ಅದ್ ಬಿಟ್ಟರೆ ನಿಮ್ಗೆ ಸ್ವಲ್ಪ ಎಕ್ಸಾ ಇದು ಲೀವ್ಸ್ ಸಿಗುತ್ತೆ, iceberg lettuce, green lettuce, romaine lettuce, red lettuce ಅಂತ. ಅವೆಲ್ಲ ನಾವು ಮಾಮೂಲಿ ನಾವು ಸೊಪ್ಪು ತಿಂದಂಗೆ ಅದು ತಿನ್ನೋದು. ಬರ್ಗರ್ಗೆ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅದೊಂದು.
ಈಗ ನಿಮ್ಮ ರೆಡ್ ಕ್ಯಾಬೇಜ್ ಪ್ರಮೋಟ್ ಮಾಡ್ಬೇಕು ಅಂತಂದ್ರೆ ಕೃಷಿ ಸಖಿಯರು ಇವರು ಸ ವಿಶೇಷ ಗುಣಗಳನ್ನ ಏನ್ ತರ ಹೇಳ್ಬೇಕು ಹೋಲ್ಸಿ?
ಸರ್ ಇದೇ ಇದೇ ಹೇಳಿದ್ದು ಫಸ್ಟ್ ರೈತರಿಗೆ ಏನಂದ್ರೆ ಹೆಚ್ಚು ಲಾಭದಾಯಕ ಆಗ್ಬೇಕು ಫಸ್ಟ್. ಅವ್ರಿಗೆ ನೀವು ಏನ್ ಹೇಳ್ಬೇಕಂದ್ರೆ ಇದನ್ ಇದು ಇದು ಪ್ಲಾಂಟೇಶನ್ ಮಾಡಿದ್ರೆ ನೀವು ಕಮ್ಮಿ, ಇದು ಒಂದ್ ಎಕರೆ ಪ್ಲಾಂಟೇಶನ್ ಮಾಡಿದ್ರೆ ಇದು ನೀವು ಹತ್ತು ಗುಂಟೆ ಪ್ಲಾಂಟೇಶನ್ ಮಾಡ್ಬೇಕು. ಇದು ಬಂದು ನಾರು ಅರವತ್ತು ಪೈಸೆ, ಇದು ಬಂದು ಎಂಬತ್ತು ಪೈಸೆ ಇದೆ ನಾರು, ಆಯ್ತಾ? ಪ್ಲಸ್ ಇನ್ನೊಂದು ಅವ್ರಿಗೆ ಬೆನಿಫಿಟ್ ಏನಂದ್ರೆ ಒಂದೇ ಔಷಧಿ ಹೊಡೆಯೋದು, ಇನ್ನೇನು ಇದಕ್ಕೇನು ಬೇರೆ ಏನು ಔಷಧಿ ಇಲ್ಲ, ಸೇಮ್ ಔಷಧಿ. ಪ್ಲಸ್ ಅವ್ರಿಗೆ ಬರ್ಡನ್ ಹಾಕಲ್ಲ, ಇನ್ವೆಸ್ಟ್ಮೆಂಟ್ ಕಮ್ಮಿ ಇರುತ್ತೆ. ಈಗ ಇದು ಈಗ ಫಾರ್ ಎಕ್ಸಾಂಪಲ್ ಒಂದು ನಾಲ್ಕು ಸಾವಿರ ಹತ್ತು ಗುಂಟೆ ಬಯಲಿಗೆ ಇದು ಇದು ಬಂದು ನಾವು ಮೂರು ಮೂರ್ ಸಾವಿರದಿಂದ ನಾಲ್ಕು ಸಾವಿರ ಸಸಿ ಪ್ಲಾಂಟೇಶನ್ ಮಾಡಕ್ ಹೇಳ್ತೀವಿ. ಇದು ಬಂದು ಹತ್ತು ಗುಂಟೆಗೆ ಇದು ಬಂದು ಆರ್ ಸಾವಿರ ಸಸಿ ಪ್ಲಾಂಟೇಶನ್ ಮಾಡ್ಬೇಕು ಹತ್ತು ಗುಂಟೆಗೆ. ನಾನೀಗ ನೀವು ಹತ್ತು ಗುಂಟೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ಹತ್ತು ಗುಂಟೆಗೆ ಇದೊಂದು ನಾಲ್ಕು ಸಾವಿರ ಸಸಿ ಮಾಡಿದ್ರೆ ಇದು ಆರ್ ಸಾವಿರ ಸಸಿ ಮಾಡ್ಬೇಕು. ಡಬಲ್ ಒಂದು ಇನ್ ಸ್ವಲ್ಪ ಇನ್ ಇದು ಒಂದು ಒಂದು ಒಂದಡಿಗೆ ಒಂದ್ ಮಾಡ್ತಾರೆ, ಇದು ಒಂದೂವರೆ ಅಡಿಗೆ ಮಾಡ್ತಾರೆ. ಇದು ದಪ್ಪ ಬಂದ್ರೆ ಇದು ತಗೊಳಲ್ಲ, ಎಕ್ಸ್ಪೋರ್ಟ್ ಹೋಗಲ್ಲ, ಇದು ದಪ್ಪ ಇರ್ಬೇಕು ಇದು. ಅದಕ್ಕೆ ನಾವು ಸ್ವಲ್ಪ ಡಿಸ್ಟೆನ್ಸ್ ದೂರ ಹೇಳ್ತೀವಿ, ಇದು ಸಾವಿರದ ಆರ್ನೂರು ರೂಪಾಯಿ ಆಗುತ್ತೆ. ಒಂದ್ ಹತ್ತು ಗುಂಟೆಗೆ ಇವ್ರಿಗೆ ಇನ್ವೆಸ್ಟ್ಮೆಂಟ್ ಪ್ಲಾಂಟೇಶನ್ ಮಾಡಕ್ಕೆ, ನಾಟಿ ಮಾಡಕ್ಕೆ ಇದೊಂದು ನಾಲ್ಕು ಸಾವಿರ, ಇದೊಂದು ಮೂರುವರೆ ಸಾವಿರ, ಸೇಮ್ ಸೇಮ್ ಇನ್ವೆಸ್ಟ್ಮೆಂಟ್ ಬಿತ್ತು. ಪ್ಲಸ್ ಇನ್ನೊಂದೇನಂದ್ರೆ ಮೇಂಟೆನೆನ್ಸ್ ಕಮ್ಮಿ ಇದೆ ಇದು, ಅಂದ್ರೆ same same maintenance but marketing easy ಇರುತ್ತೆ. ಪ್ಲಸ್ ಇದರಲ್ಲಿ ರೇಟ್ ಜಾಸ್ತಿ ಬರುತ್ತೆ ನಮ್ಗೆ. ಇದು ಬಂದು ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು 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 ಕ್ಯಾಬೇಜ್ ಬಂದು ನಿಮ್ಗೆ ಏನಿಲ್ಲ ಅಂದ್ರೆ ಒಂದೂವರೆ ಕೆಜಿಯಿಂದ ಎರಡು ಕೆಜಿ ಬರುತ್ತೆ, ನಲ್ವತ್ತು ರೂಪಾಯಿ ಇರುತ್ತೆ. ಫುಲ್ ಮಾರ್ಕೆಟಿಂಗ್ ಎಲ್ಲ ಡೌನ್ ಅಂದ್ರೆ ನಲ್ವತ್ತು ರೂಪಾಯಿ ಇರುತ್ತೆ. ಅಂದ್ರೆ ಶೆಲ್ ಲೈಫ್ ಚೆನ್ನಾಗಿದೆ, ಇದು ಒಡ್ಕೊಳ್ಳಲ್ಲ. ಈಗ ಇದು ಕಟಿಂಗ್ ಕಟಾವ್ ಬಂದಿದೆ ಅಂದ್ರೆ ಹದಿನೈದು ದಿನ ಕಾಯ್ಬೋದು ನಾವು, ಹದಿನೈದು ದಿನ ಮಾರ್ಕೆಟಿಂಗ್ ಇಲ್ಲ ಅಂದ್ರೆ ನಾವು ತಡಿಬೋದು. ಬಟ್ ಇದು ಆ ತರ ಆಗಲ್ಲ, ಇದು ಓಪನ್ ಆಗ್ತಾ ಇರುತ್ತೆ. ಮತ್ತೆ ಪ್ಲಸ್ ಇನ್ನೊಂದೇನಂದ್ರೆ ಇದು ದಪ್ಪ ಆದಷ್ಟು ತಗೊಳಲ್ಲ, ಇದು ಸಣ್ಣನೇ ಇರ್ಬೇಕು. ಇದು ಇದು ಸೆಂಡ್ ಗೋಬ್ ಅಂತಾರೆ ಆ ತರ, ಇದು ಎಕ್ಸ್ಪೋರ್ಟ್ಗೆಲ್ಲ ಸಣ್ಣನೇ ಇರ್ಬೇಕು, ಇದು ದಪ್ಪ ಆದ್ರೆ ಇದನ್ನ ತಗೊಳಲ್ಲ ಆ ತರ. ನೀವು ಅದೊಂದು ಬೆನಿಫಿಟ್ ಹೇಳ್ಬೋದು ರೈತರಿಗೆ. ಪ್ಲಸ್ ಇದನ್ನ ನಾವು ಇಲ್ಲೇ ಲೋಕಲ್ ಮಾರ್ಕೆಟ್, ಈಗ ನೀವು ರಿಲಯನ್ಸ್, ಬಿಗ್ ಬಾಸ್ಕೆಟ್ ಇದು ಇದಿರುತ್ತೆ, ಸಿ ಸಿ ಇರುತ್ತೆ, ಅಲ್ಲೇ ತಗೊಂತಾರೆ. ಏನಂದ್ರೆ ಕಮ್ಮಿ ಹಾಕೊಬೇಕಷ್ಟೇ, ಕಮ್ಮಿ ಹಾಕೊಬೇಕು, ಇನ್ವೆಸ್ಟ್ಮೆಂಟ್ ಕಮ್ಮಿ.
ಸ್ಟಾರ್ಟಿಂಗ್ ಕಮ್ಮಿ ಹಾಕೋಬೇಕು ಅವ್ರಿಗೆ.
ಈಗಿನ ಮಾರ್ಕೆಟಿಂಗ್ ಇಂಪ್ರೂವ್ ಆಗ್ತಾ ಆಗ್ತಾ ಈಗ ಬಲ್ಕಲ್ಲಿ ಹಾಕಿ ಎಕ್ಸ್ಪೋರ್ಟ್ ಮಾಡೋರು ಇದಾರೆ. ಮೆಡ್ರಾಸ್ಗೆ ಎಲ್ಲ ನಾವು ಎಷ್ಟು ಬೇಕಾದ್ರೂ ಹಾಕೋರು ಅಲ್ಲಿ ಸೇಲ್ಸ್ ಆಗುತ್ತೆ. ಏನಂದ್ರೆ ಖರ್ಚು ಜಾಸ್ತಿ ಬರುತ್ತೆ ಈಗ ತಗೊಂಡೋಗಿ ಹಾಕೋದು. ಅದ್ರ ಬದಲು ಇಲ್ಲೇ ನಾವು ಲೋಕಲ್ ಅಲ್ಲಿ ಸಿ ಸಿಗೆ ಹಾಕೊಂಡ್ಬಿಟ್ರೆ ನಮ್ಮ ಮುಂದೆನೆ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜ್ ಎಲ್ಲ ಅಲ್ಲಿ ಉಳಿಯುತ್ತೆ. ಅದರಿಂದ ನೀವು ಇದನ್ನ ರೆಫರ್ ಮಾಡ್ಬೋದು. ಈಗ ಎಕ್ಸಾಟಿಕ್ ಐಟಮ್ಸ್ ನ ನೀವು ಆಲ್ಮೋಸ್ಟ್ ಅಲ್ಲಿ ರೆಫರ್ ಮಾಡಿದ್ರೆ ರೈತರಿಗೆ ಸ್ವಲ್ಪ ಲಾಭದಾಯಕ ಇರುತ್ತೆ. ಈಗ ಬ್ರೋಕ್ಲಿ ಎಲ್ಲ ಈಗ ಮಳೆಗಾಲ ಸ್ಟಾರ್ಟ್ ಆದ್ರೆ ಇದು ಪ್ಲಾಂಟೇಶನ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದು ಸುರ್ಗ್ ಬರುತ್ತೆ. ಬಟ್ ಇದು ವರ್ಷ ಒಂಬತ್ತಲ್ಲಿ ಯಾವಾಗ ಬೇಕಾದ್ರೂ ಪ್ಲಾಂಟೇಶನ್ ಮಾಡ್ಬೋದು, Any time plantation ಮಾಡ್ಬೋದು.
Any time.
ಯಾವಾಗ್ಲೂ ನಲ್ವತ್ತರಿಂದ ಅರವತ್ತು ಎಪ್ಪತ್ತು ರೂಪಾಯಿವರೆಗೂ ಮಿನಿಮಮ್ ರೇಟ್ ಇರೇ ಇರುತ್ತೆ. ಅಲ್ಲಿ ಲಾಸ್ ಆಗಲ್ಲ. ಏನ್ ಇನ್ವೆಸ್ಟ್ಮೆಂಟ್ ಇಪ್ಪತ್ತು ಸಾವಿರ ಇನ್ವೆಸ್ಟ್ ಮಾಡಿದ್ರೆ ಮಿನಿಮಮ್ ಒಂದು ಇಪ್ಪತ್ತಿಂದ ಮೂವತ್ತ್ ಮೂವತ್ತೈದು ಸಾವಿರ, ಒಂದು ಹತ್ತು ಹದಿನೈದು ಸಾವಿರ ಅವ್ರಿಗೆ ಹೋಗಿರೋ ಖರ್ಚು ಬಂದು ಲಾಭ ಬಂದ್ರೆ ಅವ್ರಿಗೊಂದು ಪ್ರಾಫಿಟ್ ಇರುತ್ತೆ. ನೆಕ್ಸ್ಟ್ ಅವ್ರ ಅಪ್ಕಮಿಂಗ್ ಕ್ರಾಪ್ಸ್ ನ ಇದು ಆರಂಭ ಮಾಡ್ಬೋದು. ಇದು ಬಂದು ಮಾಮೂಲಿ ಮೆಣಸಿನ್ಕಾಯಿ ಚಿಲ್ಲಿ ನೋಡಿರ್ತೀರ ನೀವು, ಅದು ಮಾಮೂಲಿ ಚಿಲ್ಲಿ.
ವಿಟಮಿನ್ ಎ ಸಿ ಡಿ ಇರುತ್ತೆ ಇದರಲ್ಲಿ. ಹಾ, ಇದು ಇದೆಲ್ಲ ಇದು ಸಪೋರ್ಟ್ ಮಾಡೋದು. ಇದರಿಂದ ಈ ಇವತ್ತು ಇವತ್ತು ಬಂದಿದ್ರ ಬೆಲೆ ಬಂದು ನೂರ ಇಪ್ಪತ್ತು ರೂಪಾಯಿ ಕೆಜಿ. ಕೆಜಿ ನೂರ ಇಪ್ಪತ್ತು ರೂಪಾಯಿ. ಮಾಮೂಲಿ ಕಾಲಿಫ್ಲವರ್ ಬಂದು ಇವತ್ತು ಬಂದು ಇಪ್ಪತ್ತು ರೂಪಾಯಿ. ಇವತ್ತು ಮಾರ್ಕೆಟ್ ಅಲ್ಲಿ
ಅದು
ನಾರ್ಮಲ್ ಕಾಲಿಫ್ಲವರ್ ವೈಟ್ ಕೋಸ್ ಬಂದು ಇಪ್ಪತ್ತು ರೂಪಾಯಿ ಇದೆ ಇವತ್ತು. ಅದು ಹೈ ಹೈಟೆಕ್ ಹೈ ಪ್ರೈಸ್ ಇವಾಗ ಕಾಲಿಫ್ಲವರ್ ಇವತ್ತು ಈಗ ಅದು ಹೆವಿ ಪ್ರೈಸ್ ಇದೆ. ಇದು ಅಷ್ಟೇ, ನಮ್ಮ ಎಕ್ಸಾಟಿಕ್ ಐಟಮ್ ನಾವ್ ಏನೇನ್ ಹಾಕ್ತಾ ಇದ್ವಿ ಎಲ್ಲಾನು ಎಕರೆ ಗಟ್ಲೆ ಹಾಕೋಂಗಿಲ್ಲ.
ಎಲ್ಲ
ಹ್ಮ್, ಎಲ್ಲ ಹತ್ತು ಗುಂಟೆ ಹದಿನೈದು ಗುಂಟೆ ಆ ತರ. ಇದು ಇದು ಸ್ವಲ್ಪ ಇದು ಸ್ವಲ್ಪ ಹಾಕೊಂಬೋದು. ಇದು ಒಂದು ಅರ್ಧ ಎಕರೆ ಮುಕ್ಕಾಲ್ ಎಕರೆವರೆಗೂ ಹಾಕೊಂಬೋದು. ಈಗ ಮಾಲೂರು ಕೋಲಾರ ಸೈಡ್ ಎಲ್ಲ ಸ್ವಲ್ಪ ಬರ್ಡನ್ ಆಗುತ್ತೆ ಟ್ರಾನ್ಸ್ಪೋರ್ಟೇಷನ್ ಅಂದ್ಬಿಟ್ಟು ಅವ್ರೇನ್ ಮಾಡ್ತಾ ಇದಾರೆ, ಒಂದೊಂದ್ ಎಕರೆ ಹಾಕೊಂತದೆ. ಏನಂದ್ರೆ ಇದು ಒಂದ್ ಎಕರೆ ನೀವು ಎರಡ್ ಎಕರೆ ಇರ್ಲಿ ಎಷ್ಟಾದ ಇದು ಬರೀ ಇದೊಂದೇ ಬ್ರೊಕಲಿ ಹೇಳ್ತಾರೆ, ನಾನು ಬೇರೆ ಹೇಳ್ತೀನಿ. ಬ್ರೊಕಲಿ ಮಾತ್ರ ನೀವು ಒಂದು ಎಕರೆ ಹಾಕಿದ್ರು ಮೆಡ್ರಾಸ್ಗೆ ಎಷ್ಟು, ಈ ಮೆಡ್ರಾಸಲ್ಲಿ ನೀವು ಎಷ್ಟೇ ಹಾಕಿ ಸೇಲ್ ಆಗುತ್ತೆ. ಮೆಡ್ರಾಸಲ್ಲಿ ಮಾರ್ಕೆಟಿಂಗ್ ಚೆನ್ನಾಗಿದೆ ಮೆಡ್ರಾಸ್ಗೆ.
ಮಾರ್ಕೆಟಿಂಗ್ ಚೆನ್ನಾಗಿದೆ.
ಮೆಡ್ರಾಸಲ್ಲಿ ಮಾತ್ರ, ನಮ್ ಲೋಕಲ್ ಅಲ್ಲಿ ಮಾತ್ರ ನೀವು ಪಾರ್ಟ್ ಬೈ ಪಾರ್ಟ್ ಮಾಡ್ಕೊ ಸ್ವಲ್ಪ ಸ್ವಲ್ಪ ಹಾಕೊಬೇಕು, ಸ್ಟೆಪ್ ಬೈ ಸ್ಟೆಪ್. ನೀವು ನಾ ಇಲ್ಲ ನನ್ಗೆ ಬರ್ಡನ್ ಆಗುತ್ತೆ, ನಾನು ಯಾವಾಗ ಹದಿನೈದು ದಿವ್ಸಕ್ಕೊಂದ್ಸರಿ ನರ್ಸಿಗೆ ಬರೋಕ್ಕಾಗಲ್ಲ, ನಾನು ಟ್ರಾನ್ಸ್ಪೋರ್ಟ್ ಈಗ ಸುತ್ತಮುತ್ತ ಇರೋರ್ಗಾರೆ ಈಸಿ ಆಗುತ್ತೆ ಬಂದು ಹೋಗ್ತಾರೆ. ಈಗ ದೂರ ಬರ ಇರ್ತಾರೆ, ಈ ಕೋಲಾರಿಂದ ನರ್ ನಾರ್ಗ್ ಬರ್ಬೇಕು, ಸಸಿಗೆ ಬರ್ಬೇಕಂದ್ರೆ ಅವ್ರಿಗೆ ಆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಎರಡ್ ಸಾವಿರ ಮೂರ್ ಸಾವಿರ ಆಗುತ್ತೆ. ಅವ್ರು ಅವ್ರೇನ್ ಮಾಡ್ತಾರೆ ಅಂದ್ರೆ ಒಂದೇ ಸರಿ ಹದಿನಾರು ಸಾವಿರ ತಗೊಂಡೋಗಿ ಅಲ್ಲಿ ಇಟ್ಕೊಂಡು ಒಂದ್ ಎಂಟೆಂಟು ಸಾವಿರ ಒಂದ್ ವಾರ ಗ್ಯಾಪ್ ಬಿಟ್ಟು ಪ್ಲಾಂಟೇಶನ್ ಮಾಡೋರು ಇದಾರೆ. ಒಬ್ಬೊಬ್ರು ಇಲ್ಲ ನಂಗೆ ಲೇಬರ್ಸ್ ಪ್ರಾಬ್ಲಮ್ ಇರುತ್ತೆ, ನಾವು ಬೇರೆ ಊರಿಂದ ಕರ್ಕೊಂಡ್ ಬರ್ತೀರಿ, ಅವ್ರನ್ನ ಒಂದೇ ಸರಿ ಕರ್ಕೊಂಡ್ಬಂದು ಎಲ್ಲ ನಾವು ಕಳೆ ಕೀಳ್ಸೋದೆಲ್ಲ ಮಾಡ್ತೀರಿ ಅಂದಾಗ ನಾವೇನ್ ಹೇಳ್ತೀವಿ ಅಂದ್ರೆ ಹದಿನಾರು ಸಾವಿರ ಒಂದೇ ಪ್ಲಾಂಟೇಶನ್ ಮಾಡಿ. ಅಂದ್ರೆ ಇನ್ನೊಂದು ಬೆನಿಫಿಟ್ ಅನ್ನೋದು ನಮ್ದು ಹೂಕೋಸ್ ಬಂದಾಗೆ ಒಂದೇ ಸರಿ ಬರಲ್ಲ ಇದು. ನೀವು ಹೂಕೋಸ್ ಒಂದೇ ಸರಿ ಒಂದ್ ಎಕರೆಗೆ ಹಾಕ್ಬಿಟ್ರೆ ನಿಮ್ಗೆ ಒಂದೇ ದಿನ ಕಟಿಂಗ್ ಮಾಡಕ್ ಹಿಡಿದ್ರೆ ಒಂದ್ ಲೋಡ್, ಎರಡ್ ಲೋಡು, ಮೂರ್ ಲೋಡ್ ಆ ತರ ಕಟಿಂಗ್ ಸಿಗುತ್ತೆ. ಬಟ್ ನಮ್ ಬ್ರೊಕಾಲೆಲ್ಲ ಆ ತರ ಬರಲ್ಲ, ವೇರಿಯೇಷನ್ ಬರುತ್ತೆ ಸ್ಟೆಪ್ ಬೈ ಸ್ಟೆಪ್. ಅದರಿಂದ ನಮ್ಗೆ ಏನ್ ಬೆನಿಫಿಟ್ ಅಂದ್ರೆ ಮಾರ್ಕೆಟಿಂಗ್ ಈಸಿ ಆಗುತ್ತೆ. ಈಗ ಇದು ಏನಿಲ್ಲ ಅಂದ್ರೆ ಇದು ಹದಿನೈದಿಂದ ಇಪ್ಪತ್ತು ದಿನ ಕಟಿಂಗ್ ಬರ್ಬೇಕು. ಈ ಇವತ್ತು ಶಾಂಪಲ್ ಆಗಿದೆ ಅಂದ್ರೆ ಇಪ್ಪತ್ತು ದಿನ ಬರುತ್ತೆ. ಹದಿನೈದು ದಿವಸ ಮಿನಿಮಮ್ ಹದಿನೈದು ದಿವಸ ಆದ್ರೂ ನಮ್ಗೆ ಡೈಲಿ ನೂರ್ ಕೆಜಿ, ಇಪ್ಪತ್ತು ಕೆಜಿ, ಮೂವತ್ತು ಕೆಜಿ, ಐವತ್ತು ಕೆಜಿ, ನೂರ್ ಕೆಜಿ ಆ ತರ ಹತ್ತು ಹತ್ತು ಗುಂಟೆಗೆ ಹೇಳ್ತಾ ಇರೋದು ನಾನು. ಸ್ಟಾರ್ಟಿಂಗ್ ಒಂದು ಇನ್ನೂರು ಕೆಜಿ ಮುನ್ನೂರು ಕೆಜಿ ಸಿಗುತ್ತೆ ಪರ್ ಡೇ. ದಿನ ದಿನ ಹೋಗ್ತಾ ಹೋಗ್ತಾ ಐವತ್ತು ಕೆಜಿ ಅರವತ್ತು ಕೆಜಿ ಅದ್ ಅದರಿಂದ ಏನಾಗುತ್ತೆ ಅಂದ್ರೆ ಮಾರ್ಕೆಟಿಂಗ್ ಈಸಿ ಆಗುತ್ತೆ. ಮೇನ್ ಮಾರ್ಕೆಟಿಂಗ್ ನಾವು ಯಾವುದೇ ಹೊಸ ತಳಿ ಹಾಕಿದ್ರು ಮೇನ್ ಮಾರ್ಕೆಟಿಂಗ್ ನೋಡ್ಕೊಬೇಕು.
ಇದು ನಾರೆಷ್ಟು ಸರ್?
ಇದು ಸಸಿ ಬಂದು ಇದು ಒಂದು ಟ್ರೇ, ಇದು ಟ್ರೇ ಲೆಕ್ಕ ಇದೆಲ್ಲ ಸಸಿ ಸಸಿ ಟ್ರೇ ಬಂದು ನೂರ ಹತ್ತು ರೂಪಾಯಿ ಆಗುತ್ತೆ ಇದು ಒಂದ್ ಟ್ರೇ. ನಾವು ವೈಟು ವೈಟ್ ಡಿಫ್ರೆನ್ಸ್ ಹೇಳ್ತೀನಿ ನಾನು, ಕಾಲಿಫ್ಲವರ್ ಹೂಕೋಸ್ಗೂ ಬ್ರೊಕಾಲಿಗೂ ಏನೇನ್ ಡಿಫ್ರೆನ್ಸ್ ಇರುತ್ತಂತ. ಅದು ಬಂದು ಸಸಿ ಬಂದು ಎಂಬತ್ತು ಪೈಸೆ, ಇದು ಸಸಿ ಬಂದು ನಮ್ಗೆ ಸಸಿ ಲೆಕ್ಕದಲ್ಲಿ ಲೆಕ್ಕ ಹಾಕಿದ್ರೆ ಒಂದ್ ರೂಪಾಯಿ ಇಪ್ಪತ್ತು ಪೈಸೆ ಬೀಳುತ್ತದೆ ಒಂದ್ ಸಸಿ, ಆಯ್ತಾ. ಮತ್ತೆ ಅದು ಬಂದು ಅರವತ್ ದಿನ ಕ್ರಾಪು, ಇದು ಅರವತ್ ದಿನ ಕ್ರಾಪ್, ಸೇಮ್ ಅರವ ಸೇಮ್ ಅರವತ್ ದಿನ ಅರವತ್ ದಿನ. ಪ್ಲಸ್ ಏನಂದ್ರೆ ಈಗ ಅದು ಹೈ ಹೈಯೆಸ್ಟ್ ಪ್ರೈಸ್ ಅಂದ್ರೆ ಇಪ್ಪತ್ತು, ಅದ್ರಲ್ಲಿ ವೇಸ್ಟೇಜ್ ಬರುತ್ತೆ. ಯಾವ್ದಾದ್ರು ಕಾಲಿಫ್ಲವರ್ ಅಲ್ಲಿ ಯಾವ ತರ ವೇಸ್ಟೇಜ್ ಬರುತ್ತೆ ಅಂತ ಕೇಳಿದ್ರೆ ನೀವು ಅರ್ಗಗಳಲ್ಲೆಲ್ಲ ಹೂವ ಇಷ್ಟಿಷ್ಟಪ್ಪ ಸಣ್ಣ ಆಗೋದು, ಬಿಸಿ ಈಗ ಬೇರೆ ಬೈಲು ಬಿಸಿ ಬಿದ್ದು ಅರ್ಗಲ್ ಬೆಳೆ ಆಗಲ್ಲ ಸುತ್ತು ಬಾರ್ಡ್ರಲ್ಲಿ, ಆಗೇನಾಗುತ್ತಾ ಸಣ್ಣ ಇದೆ ಅನ್ಬಿಟ್ಟು ಅದನ್ನ ಮಾರ್ಕೆಟ್ಗೆ ಹೊಡೆಯಲ್ಲ, ಅದು ವೇಸ್ಟ್ ಆಗುತ್ತೆ. ಅದೇ ಬ್ರೊಕಾಲಿಯಲ್ಲಿ ಆ ತರ ಅಲ್ಲ, ನಮ್ಗೆಲ್ಲ ಇದೇ ಸೈಜ್ ಅಂತ ಇರ್ಬೇಕೇನಿಲ್ಲ, ಇನ್ನೂರು ಗ್ರಾಮಿಂದ ಆರ್ನೂರು ಗ್ರಾಮ್ ವರೆಗೂ ಎಷ್ಟೇ ಇರ್ಲಿ ಎಷ್ಟೇ ದಪ್ಪ ಇರ್ಲಿ. ಈಗ ಇಷ್ಟಪ್ಪ ಇರ್ಲಿ ಇಷ್ಟಪ್ಪ ಇರ್ಲಿ ಆರ್ನೂರು ಗ್ರಾಮ್ ಇರ್ಲಿ ಎಲ್ಲ ಖಾಲಿ ಮಾಡ್ತಾರೆ. ಅದು ಎ ಗ್ರೇಡ್ ಬಿ ಗ್ರೇಡ್ ಅನ್ ಮಾಡ್ಕೊಂತಾರೆ ಅಷ್ಟೇ. ಅದ್ ಬಿಟ್ರೆ ತೋಟದಲ್ಲಿ ಒಂದು ಹೂವನು ನಿಲ್ಲಲ್ಲ, ಎಲ್ಲ ಹೂವನು ಖಾಲಿ ಆಗುತ್ತೆ. ಅದೇ ನಾವು ಹೂಕೋಸಲ್ಲಿ ಆ ತರ ಆಗಲ್ಲ. ಇಷ್ಟಪ್ಪ ಇದ್ರೆ ಅದನ್ನ ಮಾರ್ಕೆಟ್ ಅಲ್ಲಿ ಅದು ವ್ಯಾಲ್ಯೂ ಇಲ್ಲ ಅನ್ಬಿಟ್ಟು ಅದು ಕೊಯ್ಯೋದೇ ಬಿಟ್ಬಿಡ್ತಾರೆ, ತೋಟದಲ್ಲೇ ಬಿಟ್ಬಿಡ್ತಾರೆ. ಬಟ್ ಇದ್ರಲ್ಲಿ ಆ ತರ ಅಲ್ಲ. ಇದ್ರಲ್ಲಿ ನಾವು ಇಷ್ಟಪ್ಪ ಇರ್ಲಿ, ಈಗ ಇನ್ನೂರ್ ಗ್ರಾಮ್ ಕೇಳೋರು ಇದ್ದಾರೆ ಸಿ ಸಿ ಅಲ್ಲಿ. ಈಗ ರಿಲಯನ್ಸ್, ಬಿಗ್ ಬಾಸ್ಕೆಟ್, ಸ್ವಿಗ್ಗಿ ಅವರೆಲ್ಲ ಏನಂದ್ರೆ ಅವ್ರಿಗೆ ಇನ್ನೂರ್ ಗ್ರಾಮೇ ಇರ್ಬೇಕು ಹೂವ. ಅವ್ರಿಗೆ ಇನ್ನೂರ್ ಗ್ರಾಮೇ ಅವ್ರು ಯಾಕಂದ್ರೆ ಈಗ ಅವರು ಅವ್ರ ಮಾರ್ಕೆಟಿಂಗ್ ಏನಂದ್ರೆ ಈಗ ಮನೇಲಿ ಇಬ್ರು ಇರ್ತಾರೆ, ಸಿಟಿಯಲ್ಲೆಲ್ಲ ಇಬ್ರು ಇರ್ತಾರೆ, ಅವ್ರಿಗೆ ಇಷ್ಟಪ್ಪ ತಗೊಂಡ್ರೆ ವೇಸ್ಟ್ ಆಗುತ್ತೆ. ಇದು ಐನೂರು ಗ್ರಾಮ್ ಆರ್ನೂರು ಗ್ರಾಮ್ ಇದ್ರೆ ವೇಸ್ಟ್ ಆಗುತ್ತೆ. ಅವ್ರೇನ್ ಮಾಡ್ತಾರೆ, ಸ್ವಲ್ಪ ಕಮ್ಮಿ ನೋಡ್ತಾರೆ. ಅದು ಅದ್ರ ಆ ಬೆನಿಫಿಟ್ ನಾವು ಅದನ್ನ ಅವ್ರ ಮೈಂಡಲ್ಲಿ ಇಟ್ಕೊಂಡು ಅವ್ರು ಇನ್ನೂರೈವತ್ತು ಗ್ರಾಮೇ ಕಟ್ ಮಾಡಿ ನೀವು ಅಂತ ಅವ್ರು ಇನ್ನೂರೈವತ್ತು ಗ್ರಾಮ್ ಅಂದ್ರೆ ಅವರು ಹೂ ಹೂವ ಲೆಕ್ಕ ತಗೊಂತಾರೆ. ಒಂದ್ ದಿವಸಕ್ಕೆ ಮುನ್ನೂರು ಹೂವ, ನಾನೂರು ಹೂವ, ಐನೂರು ಹೂವ ಆ ತರ ಆರ್ಡರ್ ಕೊಡ್ತಾರೆ. ಹೂವ ಬಂದು ಇವತ್ತೇನಿಲ್ಲ ನಲ್ವತ್ತು ರೂಪಾಯಿ ಇದೆ ಒಂದು ಹೂವ. ಒಂದು ಕೆಜಿಗೆ ಅವರು ಅವ್ರ ಕೆಳ ಹೂವ ಆದ್ರೆ ಒಂದು ಕೆಜಿಗೆ ಮೂರು ಹೂವ ಬೀಳ್ಬೇಕು. ಇದಾದ್ರೆ ಇದು ಬಂದು ಆರ್ನೂರು ಇಂದ ಏಳ್ನೂರು. ಪ್ಲಸ್ ಇನ್ನೊಂದು, ಇದಕ್ಕೆ ಏನಿಲ್ಲ ಅಂದ್ರೆ ನೀವು ಎಷ್ಟು ಎಷ್ಟು ಟೈಮ್ ಸ್ಪ್ರೇ ಮಾಡಿರ್ಬೋದು ನಿಮ್ಗೆ ಏನಾದ್ರೂ ಐಡಿಯಾ? ವಿಸಿಟ್ ಮಾಡಿದಾಗ ರೈತರು ಎಷ್ಟು ಸರಿ ಸ್ಪ್ರೇ ಮಾಡಿರ್ಬೋದು ನಿಮ್ಮ ಐಡಿಯಾ? ಹದಿನೈದು ದಿವಸಕ್ಕೆ ಸ್ಟಾರ್ಟ್ ಮಾಡಿ ಹೂವ ಬಂದಾಗ ಏನಿಲ್ಲ ಅಂದ್ರೂ ವಾರಕ್ಕೆ ಒಂದ್ ಕೊಟ್ಟು ಹೂವು ಕೊಡಿತಾರೆ. ಇದಕ್ಕೇನಿಲ್ಲ ಅಂದ್ರೆ ನಾವು ಎಷ್ಟು ಸರಿ ಸ್ಪ್ರೇ ಮಾಡಿರ್ಬೋದು ಅಂದ್ರೆ ಒಂದ್ ಒಂದ್ ಸರಿ ಇಲ್ಲ ಎರಡ್ ಸರಿ ಸ್ಪ್ರೇ ಮಾಡಿರ್ತಾರೆ ಅಷ್ಟೇ. ಯಾಕೆ ಯಾಕೆ ನೀವು ಎರಡ್ ಸರಿ ಸ್ಪ್ರೇ ಮಾಡ್ತಾರೆ, ಅದಕ್ಕೆ ಯಾಕೆ ಅಷ್ಟು ಸರಿ ಸ್ಪ್ರೇ ಮಾಡ್ತಾರೆ? ಅದ್ರಲ್ಲಿ ಎಲೆ ನೋಡ್ಬೇಕು ನೀವು. ಈ ಎಲೆ ಇದೆಯಲ್ಲ, ಈ ಎಲೆ ಬಂದು ಇದರಲ್ಲಿ ಮಂದ ಇರುತ್ತೆ, ಆ ಎಲೆ ಸ್ವಲ್ಪ ಥಿಕ್ನೆಸ್ ಕಮ್ಮಿ ಇರುತ್ತೆ ಅದು ಹೂಕೋಸ್ದು ಹೂಕೋಸಲ್ಲಿ. ಮತ್ ಪ್ಲಸ್ ಇನ್ನೊಂದೇನಂದ್ರೆ ಇದಕ್ಕೆ ಊದ್ಮೇಲೆ ಔಷಧಿ ಹೊಡೆಯಂಗಿಲ್ಲ. ಇದ್ರ ಮೇಲೆ ಇದು ಊದ್ಮೇಲೆ ಔಷಧಿ ಹೊಡಿಬಾರ್ದು. ಅದಕ್ಕೆ ನಾವು ಊದ್ಮೇಲೆ ಔಷಧಿ ಹೊಡಿಲೇಬೇಕು, ಯಾಕಂದ್ರೆ ಹುಳ ಬೀಳುತ್ತಿಲ್ಲ ಅಂದ್ರೆ. ಇದಕ್ಕೆ ಹುಳ ಬೀಳಲ್ಲ. ತಿನ್ನೋಕೆ ಟೇಸ್ಟ್ ಎಲ್ಲ ಒಂದೇ ಟೇಸ್ಟ್. ನೀವು ಮಾಮೂಲಿ ವೈಟ್ ಕೋಸ್ ಏನ್ ತಿಂತಾರೆ ಸೇಮ್ ಅದೇ ಟೇಸ್ಟ್ ಇರುತ್ತೆ. ಅದ್ರಲ್ಲಿ ಸ್ವಲ್ಪ ಅದಿನ್ನ ಸ್ವಲ್ಪ ವೈಟ್ ವೈಟ್ ಕಾಲಿಫ್ಲವರ್ ಸ್ವಲ್ಪ ಟೇಸ್ಟ್ ಇನ್ನ ಕಮ್ಮಿ ಇರುತ್ತೆ. ಇದು ಸ್ವಲ್ಪ ಇನ್ನ ಅದು ಸ್ವಲ್ಪ ಹುಳಿ ಹುಳಿ ಸ್ವಲ್ಪ ಇದ್ರಲ್ಲಿ ಜಾಸ್ತಿ ಇರುತ್ತೆ ಅಷ್ಟೇ. ಅದ್ ಬಿಟ್ರೆ ಅದು ಬೇಯಿಸ್ಬಿಟ್ರೆ ಎಲ್ಲ ನೀರು ಆಚೆ ಗಟ್ಬಿಟ್ರೆ ಅದೆಲ್ಲ ಒಂಥರ ಸ್ಪಂಜ್ ಸ್ಪಂಜ್ ಇದ್ದಂಗೆ ಏನ್ ತಿಂದ್ರು ಏನೋ ಅದು ಏನೋ ಗೊತ್ತಲ್ಲ. ಇದ್ರಲ್ಲಿ ಸ್ವಲ್ಪ ಅದು ಹಸಿದ್ ಏನ್ ತಿಂದಾಗ ನಮ್ಗೊಂಥರ ಹುಳಿ ಹುಳಿ ಇರುತ್ತೆ, ಅದು ಹಂಗೆ ಇರುತ್ತೆ ಇದ್ರಲ್ಲಿ. ಪ್ಲಸ್ ಇನ್ನೊಂದೇನಂದ್ರೆ ಔಷಧಿ ಕಮ್ಮಿ. ರೈತರಿಗೆ ನಾವ್ ಹೇಳೋದು ಯಾಕೆ, ನಾವ್ ಯಾಕೆ ನೀವು ಹೂಕೋಸ ಕೊಡ್ಬೋದಲ್ಲ, ಯಾಕೆ ಬ್ರೋಕ್ಲಿ ಕೊಡ್ತಾರೆ ರೈತರಿಗೆ ನೀವ್ ಯಾಕೆ? ನಾವ್ ಹೇಳೋದು ಅಷ್ಟೇ, ಒಂದು ಕೋಟ್ ಔಷಧಿ ಹೊಡಿಬೇಕಂದ್ರು ಒಂದು ಎಕರೆಗೆ ಏನಿಲ್ಲ ಅಂದ್ರೆ ಒಂದ್ ಎರಡ್ ಸಾವಿರ ರೂಪಾಯಿ ಬೇಕು. ನಾವ್ ಇದಕ್ಕೆ ಎರಡೇ ಕೋಟ್ ಪ್ರಿಫರ್ ಮಾಡೋದು. ಪ್ಲಾಂಟ್ ನಾಟಿ ಮಾಡಿದ್ಮೇಲೆ ಮೂವತ್ತು ಇಪ್ಪತ್ತು ದಿನಕ್ಕೆ ಒಂದ್ ಕೋಟ್ ಔಷಧಿ ಹೊಡಿತೀರಿ. ಇಪ್ಪತ್ತು ದಿನಕ್ಕೆ ನಾಟಿ ಮಾಡಿದ್ಮೇಲೆ ಇಪ್ಪತ್ತು ದಿನಕ್ಕೆ ಒಂದ್ ಕೋಟ್ ಔಷಧಿ ಹೊಡಿಸ್ತೀರಿ. ಆಗ ಯಾಕಂದ್ರೆ ಗಿಡ ಡೆವಲಪ್ಮೆಂಟ್ಗೆ ಸೊಳ್ಳೆ ಒಂದೊಂದು ಓಡಾಡ್ತಾ ಇರುತ್ತೆ, ಆಗ ಒಂದ್ ಕೋಟ್ ಔಷಧಿ ಹೊಡಿಸ್ತೀರಿ. ಇನ್ನೇನಾದ್ರೂ ಆಮೇಲೆ ಇನ್ನೊಂದ್ ಕೋಟ್ ಯಾವಾಗ ನಾವು ಪ್ರಿಫರ್ ಮಾಡ್ತೀವಿ ಅಂದ್ರೆ ಎಲ್ಲ ಈ ಸ್ಟೇಜ್ ನಿಂಬೆಕಾಯಿ ಕಾತ್ರ ಸ್ಟೇಜ್ ಅಲ್ಲಿ ಮೊಗ್ಗಿದ್ದಾಗ ಅವಾಗ ಒಂದ್ ಕೋಟ್ ಸ್ಪ್ರೇ ಮಾಡಕ್ ಹೇಳ್ತೀವಿ. ಹಾಗೆ ಆ ಹುಳ ಕಂಟ್ರೋಲ್ ಮಾಡೋದು ಸುಳಿ ಡೆವಲಪ್ಮೆಂಟ್ ಆಗುತ್ತೆ. ಇಲ್ಲಾಂದ್ರೆ ಸುಳಿನ ಹಾಕ್ಬಿಟ್ರೆ ಹೂವ ಹೂವ ನೀಟಾಗಿ ಬರಲ್ಲ. ಅದು ಎಲ್ಲಾ ಎಲ್ಲಾ ತರಕಾರಿಗಳಲ್ಲೂ ಅದೇ ಪ್ರೊಸೀಜರ್. ನೀವು ಸುಳಿ ಒಂದ್ ಕೋಟ್ ಔಷಧಿ ಹೊಡಿಸ್ತೀರಿ. ಇನ್ನೊಂದೇನಂದ್ರೆ ಲಾಸ್ಟ್ ಇನ್ನೆಲ್ಲ ಮೊಗ್ಗು ಇನ್ನೆಲ್ಲ ಎಲ್ಲ ಒಂದ್ ನಿಂಬೆಕಾಯಿ ಕಾತ ಸ್ಟೇಜ್ ಅಲ್ಲಿ ಇದ್ದಾಗ ನಲ್ವತ್ತೈದು ದಿನಕ್ಕೆ ಇಲ್ಲ ಐವತ್ತು ದಿನಕ್ಕೆ ನಿಂಬೆಕಾಯಿ ಕಾತ ಸ್ಟೇಜ್ ಅಲ್ಲಿ ಬರುತ್ತೆ. ಅವಾಗ ಒಂದ್ ಕೋಟ್ ಔಷಧಿ ಹೊಡಕ್ ಹೇಳ್ತೀವಿ. ಎರಡ್ ಕೋಟ್ ಔಷಧಿ. ಏನಾದ್ರು ಸೆಂಟ್ರಲ್ಲಿ ಅಕ್ಕಪಕ್ಕ ಈಗ ಏನಾದ್ರು ರೋಸ್ ಇರುತ್ತೆ, ಇಲ್ಲ ಪಕ್ಕ ಅಕ್ಕಪಕ್ಕ ತೋಟಗಳೆಲ್ಲ ಏನಾದ್ರು ಹುಳ ಜಾಸ್ತಿ ಇರುತ್ತೆ. ಈಗ ಅವರು ರೋಸ್ ಅವರೆಲ್ಲ ವಾರಕ್ಕೆ ಒಂದ್ ಕೋಟು ಮೂರ್ ದಿನಕ್ಕೆ ಒಂದ್ ಕೋಟ್ ಸ್ಪ್ರೇ ಮಾಡ್ತಾರೆ. ಅವಾಗೆಲ್ಲ ಗಾಳಿಗೆ ಇದು ಇದು ಒಂದು ಈ ತೋಟಕ್ಕೆ ಟ್ರಾನ್ಸ್ಫರ್ ಆದಾಗ ಅವಾಗ ಏನಾದ್ರು ಕಾಣಿಸಿದ್ರೆ ಸೊಳ್ಳೆ ಏನಾದ್ರು ಓಡಾಡ್ತಾರೆ, ಅವಾಗ ಒಂದ್ ಕೋಟ್ ಸ್ಪ್ರೇ ಮಾಡ್ಕೊಳ್ರಿ ಅಂತ ಹೇಳ್ತಾರೆ. ಅದ್ರಲ್ಲಿ ರೈತನಿಗೆ ಅದ್ರಲ್ಲಿ ಏನಿಲ್ಲ ಅಂದ್ರೆ ಅದ್ರಲ್ಲಿ ಒಂದ್ ಆರ್ ಕೋಟ್ ಹೊಡಿಬೇಕಾಗುತ್ತೆ. ಅದಕ್ಕೆ ವೈಟ್ಗೆ ಎಕ್ಸಾಂಪಲ್ ಅಂದ್ರೆ ಒಂದ್ ಆರು ಆರು ಆರ್ ಸರಿ ಸ್ಪ್ರೇ ಮಾಡ್ಬೇಕಾಗುತ್ತೆ. ನಾಟಿ ಮಾಡ್ದಾಗಿಂದ ನಾವು ಕಟ್ಟಿ ಕಟಾವ್ ಮಾಡೋವರೆಗೂ ಆರ್ ಸರಿ ಸ್ಪ್ರೇ ಮಾಡ್ಬೇಕಾಗುತ್ತೆ. ಇಲ್ಲಿ ಎರಡೇ ಸರಿ ಸ್ಪ್ರೇ ಅಂದ್ರೆ ಅಲ್ಲಿ ನಾಲ್ಕು ಸರಿ ಉಳಿತು. ಅಲ್ಲಿಗೊಂದು ಐ ಒಂದು ಒಂದೂವರೆ ಸಾವಿರ ಒಂದೂವರೆ ಸಾವಿರ ಒಂದೊಂದು ಸ್ಪ್ರೇಗೆ ಅಂದ್ರೆ ಅಲ್ಲೊಂದು ಆರುವರೆ ಸಾವಿರ ಕಾಸು ಉಳಿಯುತ್ತೆ ಮಾಡಿದಾಗ. ಮತ್ತೆ ಸಾಲು ಎಲ್ಲ ಒಂದು ಹದಿನೈದು ಇಪ್ಪತ್ತು ದಿನ ಆದಾಗ ಯೂರಿಯಾ ಒಂದು ಕೋಟು. ಆಮೇಲೆ ಒಂದು ಮೂವತ್ತು ದಿನ ಸಾಲ್ ಮಾಡ್ತಾರೆ. ಸಾಲ್ ಬೇಕಾದ್ರೆ ಸಾಲ್ ಮಾಡ್ತಾರೆ, ಇಲ್ಲ ಅದೇ ತರ ಆಗೋ ರೇಟಲ್ಲಿ ಮಿನಿಮಮ್ ಇವಾಗ ಏನು ನಮ್ಗೆ ರೇಟೇ ಇಲ್ಲ ಅಂದ್ರೆ ಮೂವತ್ತು ರೂಪಾಯಿ ಹೋಗುತ್ತೆ ಕೆಜಿ. ಎರಡು ಹೂವ, ಸ್ವಲ್ಪ ಸಣ್ಣ ಇದ್ರೆ ಮೂರು ಹೂವ. ಒಂದು ಹತ್ತು ಗುಂಟೆ ಹತ್ತು ಗುಂಟೆಗೆ ನಾವು ಹೇಳೋದಂದ್ರೆ ಸರಾಸರಿ ಒಂದೂವರೆ ಟನ್ನಿಂದ ಎರಡು ಟನ್ ಫಸ್ಟ್ ಬೆಳೆ ಮಾಡಿದ್ರೆ, ಭೂಮಿಗೆ ಹೊಸ ಬೆಳೆ ಅಂದ್ರೆ ಎರಡು ಟನ್ನು. ತಿರ್ಗಿ ಅದೇ ಅದೇ ಕ್ರಾಪ್ ತಿರ್ಗಿ ನೆಕ್ಸ್ಟ್ ರೊಟೇಷನ್ ಮಾಡಿದ್ರೆ ಇನ್ನೊಂದು ಮುನ್ನೂರು ನಾನ್ನೂರು ಕೆಜಿ ಕಮ್ಮಿ ಆಗುತ್ತೆ. ಒಂದು ಒಂದು ಭೂಮಿಗೆ ಐದು ಸರಿ ಬೆಳಿಬೋದು ಅಷ್ಟೇ ಒಂದು ಫೀಲ್ಡ್ ಅಲ್ಲಿ.
ಒಂದ್ ಇದ್ರಲ್ಲಿ.
ಈಗ ನಿಮ್ದೊಂದು ಅರ್ಧ ಎಕರೆ ಜಾಗ ಇದೆ, ಐದೇ ಸರಿ ಐದು ಸರಿ ಆಗುತ್ತೆ. ಯಾಕೆ ಐದು ಸರಿ ಆಗುತ್ತೆ ಅಂದ್ರೆ ಇದಕ್ಕೊಂದು ರೋಗ ಬರುತ್ತೆ, ಫಿಜೇರಿಯಂ ವಿಲ್ಟ್ ಅಂತಾರೆ. ಅದು ಅದು ರೆಸಿಸ್ಟೆನ್ಸ್ ಇಲ್ಲ ಈ ವೆರೈಟಿಗೆ. ಇದು ಬಂದು ಲಕ್ಕಿ ಎಫ್ ಒನ್ ಅಂತ, ಇದು ಸೀಡು ಲಕ್ಕಿ ಎಫ್ ಒನ್ ಅಂತ ಇದು ವೆರೈಟಿ. ಇದು ಬಂದು ಮಳೆಗಾಲಕ್ಕೆ ಚಳಿಗಾಲಕ್ಕೆ ಆಗುತ್ತೆ, ಇದು ಬೇಸಿಗೆಗೆ ಆಗಲ್ಲ. ಎರಡು ತಿಂಗಳಿಂದ ಪ್ಲಾಂಟೇಶನ್ ಮಾಡಿರೋದು ಅಂದ್ರೆ ಇದು ಬಂದು ಮೇ ಮೇ ಅಲ್ವಾ, ಏಪ್ರಿಲ್ ಅಲ್ಲಿ ಏಪ್ರಿಲ್ ಮಾರ್ಚ್ ಎಂಡಲ್ಲಿ ಪ್ಲಾಂಟೇಶನ್ ಮಾಡ್ತಾರೆ ಅರವತ್ತು ದಿನ ಹಿಂದಕ್ಕೆ. ಇದು ಬಂದು ಬಿಸಿಗಾಲ, ಬೇಸಿಗೆಯಲ್ಲಿ ಇದು ಬರಲ್ಲ, ಅದು ಸ್ವಲ್ಪನೇ ಇರೋದು. ಇದ್ರಲ್ಲಿ ಬಂದು ನಮ್ಗೆ ಮೂರುವರೆ ಲಕ್ಷ ಕೆಪಾಸಿಟಿ ಇದೆ ನನ್ ಇದು ಮೂರುವರೆ ಲಕ್ಷ ಸಸಿ ಇದೆ. ಅದ್ರಲ್ಲಿ ಬಂದು ಎರಡು ಮುಕ್ಕಾಲು ಲಕ್ಷ ಇದೆ ಅದ್ರಲ್ಲಿ. ಅದ್ರಲ್ಲೂ ಬ್ರೊಕಲಿನ, ಇದ್ರಲ್ಲೂ ಬ್ರೊಕಲಿನ, ಎಲ್ಲ ಬ್ರೊಕಲಿನೇ ಇರೋದು. ಒಂದು ಇಪ್ಪತ್ತ್ ಮೂವತ್ತು ಸಾವಿರ ಕಾಲಿಫ್ಲವರ್ ಇದೆ, ಇನ್ನೆಲ್ಲ ಬ್ರೊಕಲಿನೇ ಇದು. ಪ್ಲಸ್ ಅದರಿಂದ ಸ್ವಲ್ಪ ಮಚ್ಚೆ ಮಚ್ಚೆ ಇದೆ ಅಷ್ಟೇ, ಬಿಸಿಗಿದೆಲ್ಲ ಸ್ವಲ್ಪ ಮಚ್ಚೆ ಮಚ್ಚೆ ಇದೆ. ಇನ್ನು ಮುಂದೆ ಪ್ಲಾಂಟೇಶನ್ ಮಾಡೋದೆಲ್ಲ ಫುಲ್ ಗ್ರೀನಿಶ್ ಅಲ್ಲಿ ಇರುತ್ತೆ, ಕ್ವಾಲಿಟಿ ಕ್ವಾಲಿಟಿ ನೀಟಾಗಿ ಬರುತ್ತೆ. ಪ್ಲಸ್ ಏನಂದ್ರೆ ನಿಮ್ಗೊಂದು ಒಂದ್ ಟನ್ ಸರಾಸರಿ ಒಂದ್ ಟನ್ ಒಂದ್ ಹತ್ತು ಗುಂಟೆಗೆ ಒಂದ್ ಟನ್ ಅಂದ್ರೆ ಎಕರೆಗೆ ನಾಲ್ಕು ಟನ್ ಆಯ್ತು. ನಾಲ್ಕು ಮೂರ್ಲ ಹನ್ನೆರಡು, ಬರೀ ಮೂವತ್ತು ರೂಪಾಯಿ ನಾನು ರೇಟ್ ಹೇಳ್ತಾರೆ. ನೀವು ರೈತರಿಗೆ ಏನ್ ಹೇಳ್ಬೇಕಂದ್ರೆ ಮಿನಿಮಮ್ ಮೂವತ್ತು ರೂಪಾಯಿ ಇದ್ರು ನಾಲ್ಕು ಮೂರ್ಲ ಹನ್ನೆರಡು, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆಯ್ತು, ಸರಿನಾ? ನೀವು ಹೂಕೋಸಲ್ಲಿ ಅಷ್ಟು ಬೆಳೆದ್ರೆ ನಿಮ್ಗೆ ಅಷ್ಟು ಬರ, ಏನಾದ್ರೂ ಇಪ್ಪತ್ತು ರೂಪಾಯಿ ಇದ್ರೇನೆ ನಿಮ್ಗೆ ಅಷ್ಟು ಲಾಭ ಬರೋದು. ಒಂದ್ ಲಕ್ಷ ಒಂದ್ ಲಕ್ಷ ಸಂಪಾದನೆ ಮಾಡ್ಕೊಂಡು ವೈಟ್ ಅಲ್ಲಿ ನಿಮ್ಗೆ ಲಾಭ ಇಪ್ಪತ್ತು ರೂಪಾಯಿ ಇಲ್ಲ ಹತ್ತು ರೂಪಾಯಿ ಎಂಟು ರೂಪಾಯಿ ಅಂದ್ರೆ ಖರ್ಚೆ ನಮ್ಗೆ ಹೋದ್ಮೇಲೆ ಐದು ರೂಪಾಯಿ ಬೀಳುತ್ತೆ. ನಿಮ್ಗೆ ಕಟಿಂಗ್ ಅಂದ್ರೆ ಐದು ರೂಪಾಯಿ ಖರ್ಚು ಬರುತ್ತೆ ನಿಮ್ಗೆ. ಹೂವ ಕಟ್ ಮಾಡಿ ಟೆಂಪೋ ಲೋಡ್ ಮಾಡಿ ಅಲ್ಲಿ ಮಾರ್ಕೆಟ್ ಕಮಿಷನ್ ಕೊಟ್ಟು ಮಾರಕ್ಕೆ ಒಂದು ಹೂದ್ ಮೇಲೆ ಐದು ರೂಪಾಯಿ ಖರ್ಚು ಬರುತ್ತೆ. ಹೂವ ನಿಮ್ಗೆ ಹತ್ತು ರೂಪಾಯಿ ಹೋದ್ರೇನೆ ನಿಮ್ಗೆ ಐದು ರೂಪಾಯಿ ಲಾಭ ಉಳಿಯೋದು. ಇಲ್ಲ ಅಂದ್ರೆ ನಿಮ್ಗೆ ಐದು ರೂಪಾಯಿ ಹೂವನೇ ಐದು ಆರು ಏಳು ರೂಪಾಯಿ ಇರುತ್ತೆ. ಆಗೆಲ್ಲ ನಿಮ್ಗೆ ತಲೆ ಮೇಲೆ ಬರುತ್ತೆ ಅದೆಲ್ಲ. ಯಾಕಂದ್ರೆ ಔಷಧಿ ಸ್ಪ್ರೇ ಜಾಸ್ತಿ ಮಾಡಿರ್ತಾರೆ, ಅಲ್ಲೊಂದ್ ಮೂವತ್ ನಲ್ವತ್ತು ಸಾವಿರ ಬಂಡವಾಳ ಹಾಕಿರ್ತೀರಾ. ಇಲ್ಲಿ ಒಂದು ಒಂದು ಎಪ್ಪತ್ತೆಂಬತ್ತು ಸಾವಿರ ಆದ್ರೆ ಒಂದ್ ನಲ್ವತ್ತು ಸಾವಿರ ಲಾಭ ಬರ್ಬೋದು. ಅದೇ ನೀವು ಬ್ರೋಕ್ಲಿ ನಾಟಿ ಪ್ಲಾಂಟೇಶನ್ ಇದಕ್ಕಾದ್ರೆ ನೀವು ಸಸಿಗೆ ಒಂದ್ ಒಂದ್ ಎಕರೆಗೆ ಹದಿನಾರು ಸಾವಿರ ರೂಪಾಯಿಗೆ ಒಂದ್ ಹದಿನೆಂಟು ಸಾವಿರ ರೂಪಾಯಿ ಸಸಿ ಕೊಡ್ತೀರಾ, ಖರ್ಚು ಒಂದ್ ಹತ್ತು ಸಾವಿರ ರೂಪಾಯಿ ಲಾಗೋಡ್ ಮಾಡ್ತೀರಾ, ಒಂದ್ ಇಪ್ಪತ್ತೆಂಟು ಸಾವಿರ, ಔಷಧಿ ಒಂದ್ ಎರಡ್ ಸಾವಿರದಿಂದ ಮೂರ್ ಸಾವಿರ, ಎಲ್ಲ ಒಂದ್ ಮೂವತ್ ಮೂವತ್ತೈದು ಸಾವಿರ ಆಗುತ್ತೆ ಒಂದ್ ಎಕರೆಗೆ. ಅದಾದ್ರೆ ಒಂದ್ ಐವತ್ ಸಾವಿರ ಬೇಕು ನಿಮ್ಗೆ ಎಕರೆಗೆ. ನಮ್ಗೆ ಮೂವತ್ತೈದು ಸಾವಿರ ಖರ್ಚು ಮಾಡಿದಾಗ ನಮ್ಗೆ ಒಂದ್ ಅರವತ್ ಸಾವಿರ ಆದ್ರೆ ಒಂದ್ ಇಪ್ಪತ್ತು ಸಾವಿರ ಲಾಭ. ಎಕ್ಸಾಂಪಲ್ ಹೇಳ್ತಾರೆ ನಾನು, ನಮ್ಗೊಂದ್ ಇಪ್ಪತ್ತು ಸಾವಿರ ಲಾಭ ಬರುತ್ತೆ. ಆ ತರ ಇದ್ರ ಇದು ಬೆಳೆದ್ರೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಇಲ್ಲ. ಮೊದ್ಲು ಈಗ ಒಂದ್ ಎರಡ್ ಮೂರ್ ವರ್ಷದಿಂದ ಮಾರ್ಕೆಟಿಂಗ್ ಪ್ರಾಬ್ಲಮ್ ಇತ್ತು, ಈಗ ಮಾರ್ಕೆಟಿಂಗ್ ಪ್ರಾಬ್ಲಮ್ ಇಲ್ಲ. ನೀವು ಎಷ್ಟೇ ಒಂದ್ ಟನ್ ಬೆಳೀಲಿ, ಎರಡ್ ಟನ್ ಬೆಳೀಲಿ, ಬಾ ಮಾರ ಬಾಕ್ಸ್ ಮಾಡಿ ನೀವು ಕಾಟನ್ ಬಾಕ್ಸ್ ಮಾಡಿ ಮೆಡ್ರಾಸ್ ಮಾರ್ಕೆಟ್ ಹಾಕಿದ್ರೆ ಸೀದಾ ಅಲ್ಲಿ ಏನಿರುತ್ತೆ ಅವನು ಕೆಜಿ ಮೇಲೆ ಹತ್ತು ರೂಪಾಯಿ, ಇದು ಇದು ಕೆಜಿ ಮೇಲೆ ಹತ್ತು ರೂಪಾಯಿ ಖರ್ಚು ಬರುತ್ತೆ ನೀವು ಮೆಡ್ರಾಸ್ಗೆ ಟ್ರಾನ್ಸ್ಪೋರ್ಟ್ ಮಾಡಿದ್ರೆ.
ಈ ಕಡೆ ಇಲ್ಲೇ ಮಾಡ್ಕೊಂಡು
ಈ ಕಡೆ ಎಲ್ಲ ಇಲ್ಲಿ ಹೊಸಕೋಟೆಯಲ್ಲಿ ಇದೆ, ಚಿಕ್ಕಬಳ್ಳಾಪುರದಲ್ಲಿ ಇದೆ, ಕೋಲಾರ ಕೋಲಾರ ಕಡೆ ಹಾಕೊಂತಾರೆ, ಮಾಲೂರವ್ರು ಮಾಲೂರ್ ಕಡೆ ಹಾಕೊಂತಾರೆ, ದೊಡ್ಡಬಳ್ಳಾಪುರದವರು ಎಲ್ಲ ತಗೊಂಬಂದು ಇದ್ರ ಹತ್ರ ಹಾಕ್ತಾರೆ. ಮಾರ್ಕೆಟಿಂಗ್ ಏನ್ ಪ್ರಾಬ್ಲಮ್ ಇಲ್ಲ, ನೀವು ಎರಡ್ ಟನ್ ಬೆಳೀರಿ, ಅದ್ ಏನ್ ರೇಟ್ ಏನೋ ಒಂದ್ ರೇಟ್ ಆಗಿ ಐಟಮ್ ಖಾಲಿ ಆಗುತ್ತೆ. ಐಟಮ್ ಅಂತೂ ನಿಲ್ಲೋದಿಲ್ಲ. ಬ್ರೊಕಾಲಿ ಎಸ್ಪೆಷಲಿ ಇದೊಂದು ಬ್ರೊಕಾಲಿಯಲ್ಲಿ ಮಾತ್ರ. ಪ್ಲಸ್ ಏನಂದ್ರೆ ಇನ್ನೊಂದು ಇದೇನಂದ್ರೆ ಎಫೆಕ್ಟ್ ಏನಂದ್ರೆ ಇದು ವಿಲ್ಟ್ ತಡೆಯಲ್ಲ, ವಿಲ್ಟ್ ರೆಸಿಸ್ಟೆನ್ಸ್. ಈಗ ಟೊಮೆಟೊ ಎಲ್ಲ ವಿಲ್ಟ್ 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 ಗಿಡ ಬಿಟ್ಬಿಡ್ತು ಅಂತಾರಲ್ಲ, ಆ ತರ. ಅಂದ್ರೆ ಟೊಮೆಟೊ ಬರೋ ವಿಲ್ಟ್ ಬೇರೆ, ಇದಕ್ ಬರೋ ವಿಲ್ಟ್ ಬೇರೆ. ಇದಕ್ಕೊಂದು ಫಿಶರ್ ವಿಲ್ಟ್ ಬರುತ್ತೆ. ಅದೇನಂದ್ರೆ ಒಂದು ಭೂಮಿಯಲ್ಲಿ ಯಾವ್ದೇ ನೀವು ಯಾವ್ದೇ ಕ್ರಾಪ್ ಮಾಡಿ ಇಟ್ಟಿದ್ ಬೆಳೆನೆ ಇಡ್ತಾನೆ ಇದ್ರೆ ಆ ಭೂಮಿಯಲ್ಲಿ ಅದಕ್ಕೊಂದು ಡಿಸೀಸ್ ಬರುತ್ತೆ. ನೀವು ಹೂಕೋಸಾಗ್ಲಿ ಏನಾಗ್ಲಿ, ನೀವು ಬೀನ್ಸ್ ಇಡ್ತಾ ಬೀನ್ಸ್ ಬೀನ್ಸ್ ಬತ್ತೆ ಬೀನ್ಸ್ ಬಂತೆ ಬೀನ್ಸ್ ಇಡ್ತಾ ಇದ್ರೆ ಅದು ಗಿಡ ಬಿಡೋದು, ಹಾಗಲಕಾಯಿ ಅಷ್ಟೇ ಈ ಸ್ಟೇಜ್ ಆದ್ಮೇಲೆ ಹಸಿನ್ ಕಲರ್ ಬರೋದು, ಅವೆಲ್ಲ ವಿಲ್ಟ್ ವಿಲ್ಟ್ ರೆಸಿಸ್ಟೆನ್ಸ್. ಅವನ್ನ ಓವರ್ಕಮ್ ಮಾಡಿ ನೀವು ಪ್ಲಾಂಟೇಶನ್ ಮಾಡ್ಬೇಕಂದ್ರೆ ಕ್ರಾಪ್ ರೊಟೇಷನ್ ಮಾಡ್ತಾ ಇರ್ಬೇಕು. ಈ ಸರಿ ಬ್ರೋಕಲಿ ಹಾಕ್ರೆ ನೆಕ್ಸ್ಟ್ ಸರಿ ಬೇರೆ ಏನಾದ್ರು ಹಾಕಿ ನೆಕ್ಸ್ಟ್ ಅದು ಆ ತರ ಕೊಡಿ. ಅದು ನೀವು ಮಾರ್ಕೆಟಿಂಗ್ ಮಾಡಿದ್ರೆ ಹದಿನೈದು ದಿನಕ್ಕೆ ಕ್ರಾಪ್ ನಾವು ಹದಿನೈದು ದಿನ ಮಾಡ್ತೀರಿ, ನಾವು ಇಲ್ಲೇ ಲೋಕಲ್ ಅಲ್ಲಿ ಕೊಟ್ಕೊಂತೀರಿ ಅಂತಂದ್ರೆ ಹದಿನೈದು ದಿನಕ್ಕೆ ಒಂದ್ ಬ್ಯಾಚ್ ಮಾಡ್ಬೇಕು. ಸೇಮ್ ಹದಿನೈದು ದಿನಕ್ಕೆ ಹತ್ತು ಗುಂಟೆಗೆ ಒಂದ್ ಬ್ಯಾಚ್ ಮಾಡ್ಕೊಂಡ್ರೆ ಹದಿನೈದು ದಿನ ಗ್ಯಾಪ್ ಕೊಟ್ಟು ಮಾಡಿದಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಇದು ಈ ಬ್ಯಾಚ್ ಖಾಲಿ ಆಗೋಷ್ಟೊತ್ತಿಗೆ ನೆಕ್ಸ್ಟ್ ಬ್ಯಾಚ್ ರೆಡಿ ಆಗುತ್ತೆ, ನೆಕ್ಸ್ಟ್ ಬ್ಯಾಚ್ ಖಾಲಿ ಆಗೋಷ್ಟು ಅದು ನೆಕ್ಸ್ಟ್ ಬ್ಯಾಚ್, ಆ ತರ ರೊಟೇಷನ್ ಆಗ್ತಾ ಇರುತ್ತೆ. ನಿಮ್ಗೆ ಈಗ ಒಂದ್ ಬ್ಯಾಚ್ ಅಲ್ಲಿ ಮೂವತ್ತು ರೂಪಾಯಿ ಬಂದ್ರು ಒಂದ್ ವಾರಕ್ಕೆ ಜಂಪ್ ಆಗುತ್ತೆ. ಈಗ ಮೂವತ್ತು ರೂಪಾಯಿ ಏನ್ ನಿಮ್ಗೆ ವರ್ಷ ಬದುಕಲ್ಲ ಹಂಗೆ ಇರಲ್ಲ. ಪ್ರೊಡಕ್ಷನ್ ಜಾಸ್ತಿ ಬಂದಾಗ ರೇಟ್ ಡೌನ್ ಆಗುತ್ತೆ, ಪ್ರೊಡಕ್ಷನ್ ಕಮ್ಮಿ ಬಂದಾಗ ಮತ್ತೆ ಆಟೋಮೆಟಿಕ್ ರೇಟ್ ಅಪ್ ಆಗ್ತಾ ಇರುತ್ತೆ. ಆ ನಾವ್ ಹೇಳೋದೇನಂದ್ರೆ ರೈತರಿಗೆ ಒಟ್ಟಾಗ ಹಾಕ್ಬೇಡ್ರಿ, ನಿಮ್ಗೆ ಲಾಸ್. ಈಗ ಒಂದ್ ಎಕರೆ ಒಂದೇ ಸರಿ ಆಗ್ಬಿಟ್ಟಿರುತ್ತೆ, ನಾವು ನಾನೇ ವಾರ ಚೆನ್ನಾಗಿ ಮೂವತ್ತು ರೂಪಾಯಿ ಬಂದ್ಬಿಡ್ತಾವ, ಲಾಸ್ ಆಯ್ತು. ಅದೇ ಬ್ಯಾಚ್ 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 ಹಾಕ್ರೆ ಒಂದ್ ಬ್ಯಾಚ್ ಮೂವತ್ತು ರೂಪಾಯಿ ಇದ್ರು ನೆಕ್ಸ್ಟ್ ಬ್ಯಾಚ್ ಅಲ್ಲಿ ಐವತ್ತು ರೂಪಾಯಿ ಆಗುತ್ತೆ. ಇಲ್ಲ ಈ ಬ್ಯಾಚ್ ಅಲ್ಲಿ ಅರವತ್ತೆಪ್ಪತ್ತು ರೂಪಾಯಿ ಇದ್ರೆ ನೆಕ್ಸ್ಟ್ ಬ್ಯಾಚ್ ಕಮ್ಮಿ ಆಗ್ಬೋದು, ಇಲ್ಲ ಇನ್ನೂ ಜಾಸ್ತಿ ಆಗ್ಬೋದು. ಆ ತರ ಕ್ರಾಪ್ ರೊಟೇಷನ್ ಇದು ಪಾರ್ಟ್ ಬೈ ಪಾರ್ಟ್ ಮಾಡಿದ್ರೆ ನಿಮ್ಗೆ ಲಾಭನೂ ಜಾಸ್ತಿ ಸಿಗ್ತವೆ. ಅದರಿಂದ ನಾವು ರೈತರಿಗೆ ಆಮೇಲೆ ಮಾರ್ಕೆಟಿಂಗ್ ಈಸಿ ಆಗುತ್ತೆ, ಲೋಕಲ್ ಅಲ್ಲೇ ಕೊಡ್ಬೋದು. ಹತ್ತು ರೂಪಾಯಿ ಅಲ್ಲಿ ಖರ್ಚು ಹತ್ತು ರೂಪಾಯಿ ಬರುತ್ತೆ, ಇಲ್ಲಾದ್ರೆ ಅಷ್ಟು ಬರಲ್ಲ, ಇಲ್ಲೊಂದ್ ಎರಡು ರೂಪಾಯಿ ಮೂರು ರೂಪಾಯಿ ಆಗುತ್ತೆ. ಇದ್ರಲ್ಲಿ ಎಲ್ಲಿ ಹತ್ತು ಬೆಲೆಯಲ್ಲಿ ಸಿ ಸಿ ಇದೆ ಸುಳ್ಳುವೆಲ್ಲ ಹತ್ರ, ಅಲ್ಲಿ ಬೆಂಗ ನಗರನಹಳ್ಳಿಯಲ್ಲಿ ಸಿ ಸಿ ಇದೆ, ಅವ್ರಿಗೆಲ್ಲ ಅಲ್ಲಿ ಸುತ್ತಮುತ್ತ ಅವ್ರಿಗೆ ಬರುತ್ತೆ. ಅದೇ ಕೋಲಾರ ಅವ್ರಿಗೆಲ್ಲ ಅವ್ರಿಗೆಲ್ಲ ಇಲ್ಲಿ ಇದು ದೂರ ಆಗುತ್ತೆ. ಇವನ್ ಬೆಳೆಕ್ ನಾವು ಅವ್ರಿಗೆ ರೆಫರ್ ಮಾಡ, ಅವ್ರಿಗೆಲ್ಲ ಬ್ರೋಕ್ಲಿ ಬೆಳೀರಿ ನೀವು, ಇದು ಬೇಡ ಅಂತ ನಾವು ಅವ್ರಿಗೆ ಅದನ್ನ ರೆಫರ್ ಮಾಡ್ತೀವಿ. ಇದೆಲ್ಲ ನಮ್ ಸುತ್ತಮುತ್ತ ಇರೋರ್ಗಾದ್ರೆ ಮಾರ್ಕೆಟಿಂಗ್ ಆದ್ರೆ ಇದು ಈಸಿ ಇರುತ್ತೆ, ಅಂದ್ರೆ ಈಸಿ ಮೇಂಟೆನೆನ್ಸ್.
ಯಾವ ಭೂಮಿನಲ್ಲಾದ್ರೂ ಬೆಳಿಬೋದು.
ಎಲ್ಲಾ ಭೂಮಿಯಲ್ಲೂ ಬೆಳಿಬೋದು ಮೇಡಮ್.
ನೀವು ಲಾಗೋಡ್ಗಿಂತ ವರ್ಮಿ ಕಂಪೋಸ್ಟ್ ಕಾಂಪೋಸ್ಟ್ ಗೊಬ್ಬರ
ಇದು ಎಷ್ಟ್ ದಿನಕ್ ಬರುತ್ತೆ ಸರ್ ಇದು?
ಅಲ್ಲ ಮೇಡಮ್, ಅಲ್ಲ ಅಲ್ಲ ಕಾಂಪೋಸ್ಟ್ ಗೊಬ್ಬರ ಬೆಳಿಬೋದು, ಎಲ್ಲಾರು ಕಾಂಪೋಸ್ಟ್ ಬೆಳೆಯಾಗಿ ಬೆಳಿಬೇಕಲ್ಲ ಮೇಡಮ್.
ಹಾಕಿ ಬೆಳಿ.
ಈಗ ನಾವು ಬೆಳಿಬೋದು, ನೀವು ಬೆಳಿಬೋದು, ಅದು ನಾವು ಪ್ರಿಫರ್ ಮಾಡಕ್ ಅದು ರೈತರ ಮೇಲೆ ಆಗುತ್ತೆ.
ನೀವು ಪ್ರಿಫರ್ ಮಾಡ್ಬೇಕು, ಅದು ಚೆನ್ನಾಗ್ ಬರುತ್ತೆ.
ಈಗ ವರ್ಮಿ ಕಾಂಪೋಸ್ಟ್ ಇಂದ ಏನು ಹೆಚ್ಚು ಕಮ್ಮಿ ಆಗಲ್ಲ, ಇನ್ನೂ ಚೆನ್ನಾಗಿರುತ್ತೆ, ಎರೆಹುಳು ಎಲ್ಲ ಇಂಪ್ರೂವ್ ಆಗುತ್ತೆ. ಏನಾದ್ರು ಮಳೆ ಅಕಾಲಿಕ ಮಳೆ ಬಿದ್ದೆ ನಾನು ಬೆಳೆ ಆಗ್ಲಿಲ್ಲ ಅಂದ್ರೆ ನೀನ್ ಯಾವ್ದೋ ಗೊಬ್ಬರ ಹೇಳ್ದೆ ಅದ್ ಹಾಕಿ ಹಿಂಗಾಯ್ತು ಅಲ್ಲಲ್ಲ, ಈ
ಮೇಲೆ
ಕಾಂಪೋಸ್ಟ್ ಎಲ್ಲಾರು
ಅದು ನಮ್ ಗೈಡೆ ಇರುತ್ತೆ, ನಿಮ್ ಗೈಡೆ ಇರುತ್ತೆ. ನೀವು ಹೋಗಿ ಫಾಲೋ ಅಪ್ ಮಾಡ್ಬೇಕದನ್ನ ನೀವು.
ಅದರಿಂದ ಏನು ಆಗಲ್ಲ.
ವರ್ಮಿ ವರ್ಮಿ ಕಾಂಪೋಸ್ಟ್ ಇಂದ ಏನಾಗಲ್ಲ ಅಂತ ನಾವು ರೈತರಿಗೆ ಹೇಳ್ಬೋದು. ಏನಾರು ನಾಳೆ ಬೆಳಿಗ್ಗೆ ಏನಾರು ಆಯ್ತಂದ್ರೆ ಅವ್ರು ತಿರ್ಗಾ ಅದೇನೋ ಗೊಬ್ಬರ ಹೇಳ್ದೆ ನೀನು ಹಾಕದೆ ಅದು ಹೋಯ್ತು ಅಂತ ಹೇಳ್ತಾರೆ, ನಾವ್ ಹೆಂಗೋ ಬೆಳೀತಾ ಇದ್ದೆ ಅಂತ ಹೇಳ್ತಾರೆ.
ಯೂರಿಯಾ ಹಾಕಿ ಬೆಳಿತಾರಲ್ಲ ಸರ್, ಬಟ್ ಒಂದಿನ ಇಡ್ರಿ, ಎಲ್ಲ ಕೊಳ್ತೋದಂಗ ಆಗುತ್ತೆ ಮನೇಲಿ ತಗೊಂಡು.
ಅಲ್ಲ ಮೇಡಮ್, ಅದು ಆ, ನಾವು ಸಾವಯವ ಮಾಡಿದ್ರೆ ನಡೆಯುತ್ತೆ. ನಾವೇನು ಸಾವಯವ ಮಾಡಿ ಬೆಳೆಯೋರು ಇದಾರೆ ಇದನ್ನ. ಏನಾದ್ರೆ ನಮ್ ಮಾಮೂಲಿ ಭೂಮಿಯಲ್ಲಿ ಬೆಳೆದಷ್ಟು ಇದು ಇಳುವರಿ ಅದ್ರಲ್ಲಿ ಬರಲ್ಲ. ರೈತರು ಏನ್ ಹೇಳ್ತಾರಂದ್ರೆ, ಸಾವಯವ ಮಾಡದೆ ನಾನು ಇಲ್ಲಿ ಒನ್ ಟನ್, ಈಗ one ton one ton cutting ಮಾಡಿದಾಗ ಸಾವಯವ ಮಾಡಿದ್ರೆ ನಿಮ್ಗೆ ಬರೋದೇ ಮುನ್ನೂರ್ ಕೆಜಿ. ಅಂದ್ರೆ ರೇಟ್ ಡಬಲ್ ಇರುತ್ತೆ ನಿಮ್ಗೆ. ನಾ ಇದು ಎಂಬತ್ ರೂಪಾಯಿ ಹೋಗ್ತಾರೆ, ಹಾಗೆ ಇನ್ನು ನೂರ ಇಪ್ಪತ್ತು ನೂರ್ ಮೂವತ್ತು ರೂಪಾಯಿ ಹೋಗ್ತಾ ಇರುತ್ತೆ. ಬಟ್ ರೈತರು ಅದ್ ನೋಡಲ್ಲ. ನಾನು ನಾನೂರ್ ಕೆಜಿ ಆರ್ನೂರ್ ಕೆಜಿ ಬೆಳೀತಾ ಇದ್ದೆ, ಈಗ ಈ ಸಾವಯವ ಮಾಡಕ್ಕಿಂತ ನಿನ್ನೆ ಮಾತು ಕೇಳಿ ಆಗ ಇನ್ನೂರ್ ಕೆಜಿನೇ ಬರ್ತಾ ಇರೋದು, ನಾನೂರ್ ಕೆಜಿ ಲಾಸ್ಟ್ ನನ್ಗೆ ಅಂತಾರೆ. ಅದ್ರಿಂದ ನಾವು ರೆಫರ್ ಮಾಡಕ್ ಹೋಗಲ್ಲ. ಬೆಳೆಯೋರ್ ಮಾಡೋರ್ ಮಾಡ್ತಾ ಇದ್ರೆ ಅಂದ್ರೆ ಓನ್ ಮಾರ್ಕೆಟಿಂಗ್ ಮಾಡ್ಬೇಕು. ಸಾವಯವ ಯಾವಾಗ ಇಂಪ್ರೂವ್ ಆಗುತ್ತೆ ಅಂತಂದ್ರೆ ನೀವೇ ಓನ್ ಆಗಿ ಒಂದ್ ಕಂಪ್ನಿ ಬಿಲ್ಡ್ ಮಾಡ್ಬೇಕು. ನಿಮ್ದೇ ಒಂದು ಓನ್ ಆರ್ಗನೈಸೇಷನ್ ಮಾಡ್ಕೊಂಡು ನೀವು ಅವ ಸಾವಯವ ಮಾಡಿದ್ರೆ ಅವ ನಿಮ್ಗೆ ಲಾಭ ಇರುತ್ತೆ. ಆಗ ನೀವು ನೂರ ಇಪ್ಪತ್ ನೂರ ಐವತ್ತು ರೂಪಾಯಿ ಕೆಜಿ ಸೆಟ್ ಮಾಡ್ಬೋದು, ಅವಾಗ ನಿಮ್ಗೆ ವರ್ಕೌಟ್ ಆಗುತ್ತೆ. ಅದೇ ನೀವು ಓನ್ ಆಗಿ ನೀವು ನಾನೇ ಮಾಡ್ತೀನಿ ತಗೊಂಡೋಗ ಅಲ್ಲ ಹಾಕ್ತೀನಿ ಯಾರು ತಗೊಳಲ್ಲ. ಅವಾಗ ನೀನ್ ಈ ವ್ಯಾಪಾರ ತಗೊಂಡ ನಾನು ಸಾವಯವದಲ್ಲಿ ಮಾಡ್ತೀನಿ ತಗೊಂಡೆ, ಅವಾಗ ಅವ್ನು ಇದು ಕೊಡೋದೇ ಮೂವತ್ತು ರೂಪಾಯಿ ಅವನು.
ಅಂದ್ರೆ ತುಂಬಾ ದೊಡ್ಡದಾಗ್ ಹಾಕಿದ್ರೆ ನೀವು ಕಡಿಮೆ ಕಡಿಮೆ ಹಾಕ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಬೇಕು.
ನೀನು ಎಲ್ಲಿ ಬೇಡ್ರ ಮೇಡಮ್ ಅದೇ ಹೇಳಿದ್ನಲ್ಲ, ಸಾವಯವ ಮಾಡದೆ ನೀವು ಎಪ್ಪತ್ತು ಈಗ ಮೂವತ್ತು ರೂಪಾಯಿ ಬೆಳ್ಬಿಟ್ಟು ನೀವು ಸಾವಯವ ಮಾಡ ಸಾವಯವದಲ್ಲಿ ಬೆಳೆದಿದ್ದೀನಿ, ಆರ್ಗಾನಿಕ್ ಅಲ್ಲಿ ಬೆಳೆದಿದ್ದೀನಿ, ನನ್ಗೆ ಐವತ್ತು ರೂಪಾಯಿ ಕೊಡೋದು ಯಾರು ಕೊಡಲ್ಲ ಅವರು. ಅದಕ್ಕೆ ನಾನು ಹೇಳೋದಂದ್ರೆ ನೀವೇ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ಬೇಕು. ನಾವು ಸಾವಯವ ನಿಮ್ದೇ ಓನ್ ಮಾರ್ಕೆಟಿಂಗ್ ನಾವು ಸಾವ ಆರ್ಗಾನಿಕ್ ಒಂದ್ ಮಾಡಿದಿರಿ ಅಂತ ಹೇಳಿ ಮಾಡಿದ್ರೆ ಆಗ ನಿಮ್ಗೆ ಲಾಭ ಸಿಗುತ್ತೆ. ಆಗ ಐವತ್ತು ರೂಪಾಯಿ ಕೊಡ ಐವತ್ತು ರೂಪಾಯಿ ಕೊಡ್ತಾರೆ. ನೀವೇ ಮಾರ್ಕೆಟಿಂಗ್ ಮಾಡ್ತಿರಲ್ಲ, ನೀವು ನೀವು ಪ್ರೈಸ್ ಸೆಟ್ ಮಾಡ್ಬೋದು. ನೀವು ತಗೊಂಡಾಗ ನಾನು ಮಾಡ್ತೀನಿ, ಈ ಮಾಮೂಲಿ ತಗೊಂತಾರಲ್ಲ ಸಿ ಸಿ ಬಿಗ್ ಬಾಸ್ಕೆಟ್ ಅಂತ ಹೇಳಿದ್ನಲ್ಲ, ಅಲ್ಲೋಗಿ ನೀವು ನಾನು ಮಾಡ್ತೀನಿ ಇದು ಆರ್ಗಾನಿಕ್ ಅಲ್ಲಿ ಬೆಳೆದಿದ್ದೀನಿ ಅಂದ್ರೆ ಅವ್ರು ಒಪ್ಪಲ್ಲ. ಅವರು ಅವ್ರು ಅವಾಗ ನಿಮ್ಗೆ ಇದಕ್ಕೇನ್ ಬೇರೆಯವನು ನಾನ್ ಆರ್ಗಾನಿಕ್ ಅಲ್ಲಿ ಬೆಳೆದಿರ್ತಾನಲ್ಲ ಅವ್ನಿಗೇನ್ ಪ್ರೈಸ್ ಕೊಡ್ತಾ ಇರ್ತಾರೆ, ಅವ್ರು ನಿನ್ಗೂ ಅದೇ ಪ್ರೈಸೇ ಕೊಡ್ತಾರೆ. ನಾವು ಸಾವಯವದಲ್ಲಿ ಬೆಳೆದವ್ರಿಗೆ ಏನ್ ಹೇಳ್ತೀರಂದ್ರೆ ನಿಮ್ದೇ ಮಾರ್ಕೆಟಿಂಗ್ ಮಾಡ್ಕೊಬೇಕು, ನಿಮ್ದೇ ಒಂದು ಗ್ರೂಪ್ ಕ್ರಿಯೇಟ್. ಈಗ ಆರ್ಗಾನಿಕ್ಸ್ ಅಂತ ಅದು ಲೈಸೆನ್ಸ್ ತಗೊಬೇಕು, ಅವೆಲ್ಲ ಲೈಸೆನ್ಸ್ ತಗೊಂಡು ನೀವೇ ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡು ಮಾಡ್ಸಿದ್ರೆ, ಯಾರ ನೀವೇ ಒಂದಷ್ಟು ಜನ ರೈತರು ಮಾಡ್ಸಿ ಮಾರ್ಕೆಟಿಂಗ್ ಅವ್ರದ್ದು ಓನ್ ಮಾರ್ಕೆಟಿಂಗ್ ಮಾಡಿದ್ರೆ ನೀವು ಅವಾಗ ನೂರು ರೂಪಾಯಿ ಕೇಳಿದ್ರು ಕೊಡ್ತಾರೆ. ಯಾಕಂದ್ರೆ ರೈತರಿಗೆ ಗೊತ್ತಿರುತ್ತೆ ಅಲ್ಲೇ ಮಾರ್ಕೆಟಿಂಗ್ ಒಂದು ಇದಾಗಿರ್ತಿಲ್ಲ, ಯಾವ್ದು ಬೇರೆ ಜೊತೆ ಈ ಸಹಜ ಆರ್ಗಾನಿಕ್ಸ್ ಅವ್ರ ಜೊತೆ ಎಲ್ಲ ಮರ್ಜ್ ಆಗಿ ನೀವು ಮಾಡಿದ್ರೆ ನಿಮ್ಗೆ ಪ್ರೈಸ್ ಸೆಟ್ ಆಗುತ್ತೆ. ಇಲ್ಲ ಅಂದ್ರೆ ನೀವು ನಾನು ಹಂಗೆ ಮಾಡ್ತೀನಿ, ನಾನು ತಗೊಂಡೋಗಿ ಬಿಗ್ ಬಾಸ್ಕೆಟ್ಗೆ ಕೊಡ್ತೀನಿ ಅಂದ್ರೆ ಅವರು ನಿಮ್ಗೆ ಆ ಪ್ರೈಸ್ ಕೊಡಲ್ಲ, ಆಗ ನಿಮ್ಗೆ ಲಾಸ್ ಆಗುತ್ತೆ. ಆಗ ನೀವು ಒಂದ್ಸರಿ ಎರಡ್ ಸರಿ ಮಾಡ್ತೀರಾ, ಮೂರನೇ ಸರಿಗೆ ಬಿಡಪ್ಪ ನನ್ಗೆ ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ ಆತರ.